ಗುರುವೇ ಗತಿಯನ್ನು ಮನವೇ.
ನಗರದಲ್ಲಿದ್ದೇವೆ. ಇಲ್ಲಿ ಪಂಚಪೀಠಗಳಲ್ಲಿ ಒಂದಾದಂತಹ ಶ್ರೀ ಹಿಮವತ್ ಕೇದಾರ ವೈರಾಗ್ಯ ಸಿಂಹಾಸನ ಮಹಾಸಂಸ್ಥಾನ ಪೀಠ ಇದೆ. ಈ ಪೀಠದಲ್ಲಿ ಒಂದು ವೈಶಿಷ್ಟ್ಯಪೂರ್ಣವಾದಂಥ ಒಂದು ಸಂಸ್ಕೃತಿ. ಈ ಪೀಠದ ಜಗದ್ಗುರುಗಳಿಂದ ಶಿಷ್ಯತ್ವವನ್ನು ಸ್ವೀಕರಿಸಿರುವಂಥವರೇ ಇಲ್ಲಿ ಕೇದಾರನಾಥನ ಪ್ರಧಾನ ಅರ್ಚಕರಾಗಿ ಕಾರ್ಯನಿರ್ವಹಿಸುವಂಥ ಒಂದು ಸಂಸ್ಕೃತಿ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಾವು ಓಂಕಾರೇಶ್ವರ ಮಂದಿರದಲ್ಲಿ ಸದ್ಯದಲ್ಲಿ ಪ್ರಧಾನ ಅರ್ಚಕರಾಗಿ ಕಾರ್ಯನಿರ್ವಹಿಸುವಂಥವರು, ವಿಶೇಷವಾಗಿ ನಮ್ಮ ಕೇದಾರ ಪೀಠದ ವ್ಯವಸ್ಥೆಯನ್ನು ನೋಡಿಕೊಂಡು ಹೋಗುವಂಥವರು, ಕರ್ನಾಟಕದವರೇ ಆದಂಥ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಭಾನುವಳ್ಳಿ ಗ್ರಾಮದವರು ವಾಗೀಶ್ ಲಿಂಗ್ ಅಂತಂದೇಳಿ ಅರ್ಚಕರವರು. ಅವ್ರನ್ನ ನಾವು ಕೆಲವು ವಿಷಯಗಳಲ್ಲಿ ಇಲ್ಲ ಪರಿಸರ, ಇಲ್ಲ ಪೀಠ, ಪರಂಪರೆ, ಇಲ್ಲ ವ್ಯವಸ್ಥೆ ಕುರಿತು ಸಹಜವಾದಂಥ ಒಂದು ಚರ್ಚೆಯನ್ನು ಮಾಡುವಂಥ ಒಂದು ಬೆಳವಣಿಗೆಯನ್ನು ಮಾಡಿಕೊಳ್ಳೋಣ. ಗುರುಗಳೇ ನಮಸ್ಕಾರ. ಈಗ ಇಲ್ಲಿ ಈ ಪೀಠದ ವೈಶಿಷ್ಟ್ಯತೆ ಏನು? ಇಷ್ಟು ದೂರದಲ್ಲಿ ಬಂದು ಪೀಠ ಮಾಡಲಿಕ್ಕೆ ಕಾರಣ ಏನು ಹೇಳ್ತೀರಿ ನಿಮ್ಮ ಅನುಭವದ ಮಾತು?
ಹಿಮಾಲಯ ಟು ಕೇದಾರ ಅಂದರೆ ಭಗವಂತನ ಕೃಪೆಗಾಗಿ ಬರುವಂಥ ಭಕ್ತರಿಗೆ ಅವರ ಭಗವಂತನ ಆಶೀರ್ವಾದ ಸದಾ ಇರಲಿ ಅಂದರೆ ಗೊತ್ತಿದ್ದನೋ ಗೊತ್ತಿಲ್ಲದನೋ ಮಾಡಿರ್ತಕ್ಕಂಥ ತಪ್ಪುಗಳಿಗೆ ಕ್ಷಮೆಯಾಚನೆಯಾಗಿ ಭಗವಂತನ ದರ್ಶನ ಮಾಡಲಿಕ್ಕಾಗಿ ಯಾರು ಹಿಮಾಲಯದಲ್ಲಿ ಬರ್ತಾರೆ ಅಂಥವರಿಗೆ ಭಗವಂತನ ಕೃಪೆ ಸದಾ ಇರಲಿ ಅಂತೇಳಿ ಅಂತಲೇ ಅವರು ಬಹುಶಃ ಹಿಮಾಲಯಕ್ಕೆ ಬಂದು ಈ ಪೀಠ ಸ್ಥಾಪನೆ ಮಾಡಿ ಭಗವಂತನ ಆರಾಧನೆ ಮಾಡಿ ಬರುವಂಥ ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷವಾಗಿ ಈ ಮಠ 3332 ವರ್ಷದ ಈ ಪರಂಪರೆಯನ್ನು ಇವತ್ತಿಗೂ ಸಹಿತ ಸಾಕ್ಷಾತ್ ಈ ಪರಂಪರೆ ನಡ್ಕೊಂಡು ಬಂದಿರತಕ್ಕಂಥ ಈ ಪೀಠ ಅದು ಬರುವಂಥ ಭಕ್ತರಿಗೆ ಸದಾವಕಾಶ, ಸದಾ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತೇಳಿ ಇಷ್ಟು ದೂರದಲ್ಲಿ ಬಂದು ಭವಿಷ್ಯ ಈ ಪೀಠವನ್ನು ಮಾಡಿರ್ಬೋದು ಅನ್ನೋ ಒಂದು ಕಾರಣ ಇರ್ಬೋದು.
ಈಗಿರುವಂಥ ಜಗದ್ಗುರುಗಳು ಎಷ್ಟನೇ ಜಗದ್ಗುರುಗಳು?
332ನೇ ಜಗದ್ಗುರು.
324.
324ನೇ ಜಗದ್ಗುರು.
324ನೇ ಜಗದ್ಗುರುಗಳು. ಸರಿ, ಈ ಜಗದ್ಗುರುಗಳು ಎಲ್ಲ ಎಲ್ಲಿಯವರಾಗ್ತಾರೆ, ಹೇಗೆ ಪರಂಪರೆ?
ಜಗದ್ಗುರುಗಳಾಗಿರ್ಬೋದು, ಆಮೇಲೆ ಇಲ್ಲಿನ ಅರ್ಚಕರಾಗಿರ್ಬೋದು, ಪಂಚ ಅರ್ಚಕರು, 5 ಜನ ಅರ್ಚಕರು ಕರ್ನಾಟಕದ ಶುದ್ಧ ವೀರಶೈವ ಜಂಗಮ ಒಟುಗಳೇ ಇಲ್ಲಿ ಪಂಚ ದೇವಸ್ಥಾನಗಳಲ್ಲಿ ಅಂದರೆ 4 ದೇವಸ್ಥಾನಗಳಲ್ಲಿ 5 ಜನ ಅರ್ಚಕರು.
ಅರ್ಚಕರಾಗಿರ್ಬೋದು.
ಅದು ಅವತ್ತಿಂದ ಇವತ್ತಿನವರೆಗೆ 3000 ವರ್ಷದಿಂದ ಈ ಪರಂಪರೆ ನಡ್ಕೊಂಡು ಬಂದಿರತಕ್ಕಂಥದ್ದು. ಹಿರೇಮಠಸ್ಥರೇ ಆಗಿರಬೇಕು, ಅಂದರೆ ತಂದೆ ತಾಯಿ ಇಬ್ಬರು ಕೂಡ ಶುದ್ಧವಾಗಿರಬೇಕು, ಅಂಥವ್ರು ಮಾತ್ರ ಈ ಪೀಠಕ್ಕೆ ಅರ್ಹರು. ಅಂದರೆ ದಕ್ಷಿಣ ಭಾರತದ ವೀರಶೈವ ಶುದ್ಧ ಜಂಗಮ ಒಟುಗಳೇ ಇಲ್ಲಿ ಜಗದ್ಗುರುಗಳು ಮತ್ತು ಅರ್ಚಕರು. ಅದು ಚೇಲ ಮಾಡಿ, ಚೇಲ ಸಂಸ್ಕಾರ ಮಾಡಿ
ಅರ್ಚಕರು. ಶುದ್ಧ ಸಂಸ್ಕೃತಿಯನ್ನು ಕಾಯ್ಕೊಂಡಿರ್ಬೇಕು.
ಖಂಡಿತ.
ಅವರು ಯಾವುದೇ ಕಾರಣಕ್ಕೂ ಇಂಟರ್ ಕ್ಯಾಸ್ಟ್ಗಳು ಅವೆಲ್ಲ ಆಗಿರಬಾರ್ದು.
ಶಾಂತಿ ಪರಂಪರೆ.
ಇಲ್ಲಿ ಇರುವಂಥ ಅರ್ಚಕರು ಒಂದೇ ಕಡೆಗೆ ಇರ್ತೀರೋ ಅಥವಾ ವರ್ಷ ಬೇರೆ ಬೇರೆ ಕಡೆಗೆ ಹೋಗ್ತೀರೋ?
ಇಲ್ಲ, ಅದು ಏನಾಗಿದೆ ಅಂದರೆ ಇಲ್ಲಿ 4 ದೇವಸ್ಥಾನಗಳಿದ್ದಾವೆ.
ಯಾವ್ಯಾವು?
ಕೇದಾರನಾಥ, ದ್ವಿತೀಯ ಕೇದಾರ, ಮಧ್ಯಮಹೇಶ್ವರ, ತುಂಗನಾಥ, ಕೇದಾರನಾಥ, ಮಧ್ಯಮಹೇಶ್ವರ, ಓಂಕಾರೇಶ್ವರ ಮತ್ತು ಗುಪ್ತಕಾಶಿ, ಕಾಶಿ ವಿಶ್ವನಾಥ ಮಂದಿರ.
ಗುಪ್ತಕಾಶಿ, 4 ಕಡೆ.
ನಾವು 4 ಜನ ಅರ್ಚಕರು, 5 ಜನ ಅರ್ಚಕರು ಇರ್ತೀವಿ. 4 ದೇವಸ್ಥಾನಗಳು. ವರ್ಷ ಒಬ್ಬೊಬ್ಬರು ಒಂದೊಂದು ಕಡೆ ಅಂದರೆ ಅವ್ರಿಗೆ ರೊಟೇಟ್ ಇರ್ತದೆ. ಒಂದೊಂದು ವರ್ಷ ಒಂದೊಂದು ಕಡೆಗೆ ಅಂತ. ಒಬ್ಬರು ಕೇದಾರದಾಗಿದ್ದವರು ಮುಂದಿನ ವರ್ಷ ಉಖಿಮಠಕ್ಕೆ ಬರ್ತಾರೆ, ಉಖಿಮಠಕ್ಕಿದ್ದವರು ಕೇದಾರಕ್ಕೆ ಹೋಗ್ತಾರೆ, ಮಧ್ಯಮೇಶ್ವರಕ್ಕಿದ್ದವರು ಗುಪ್ತಕಾಶಿಗೆ ಬರ್ತಾರೆ. ಈ ಥರ ಅಂದರೆ ವರ್ಷ ಒಂದೊಂದು ಕಡೆ ಒಬ್ಬೊಬ್ಬರು ರೊಟೇಟ್ ಆಗಿ ಅವರು ನಾವು ಕೆಲಸ ಮಾಡ್ತಾ ಇದ್ದೀವಿ.
ಈ ಥರ ಬರಬೇಕು. ಈಗಿರುವಂಥವರಲ್ಲಿ ಸೀನಿಯರ್ ಪ್ರಜಾ ಅರ್ಚಕರು ಯಾರು?
ಸೀನಿಯರ್ ಅಂತ ಹೇಳಿದ್ರೆ ಶಿವಶಂಕರ್ ದೇವರು.
ಶಿವಶಂಕರ್ಜಿ. ಈ ಸಾರಿ ಈ ವರ್ಷ ಎಲ್ಲಿರ್ತಾರೆ ಅವರು?
ಅವರು ಈ ವರ್ಷ ಕೇದಾರ್ನಾಥಲ್ಲಿದ್ದಾರೆ.
ಕೇದಾರನಾಥಲ್ಲಿ.
ಕೇದಾರ್ನಾಥಲ್ಲಿ ಭಗವಂತನ ಸೇವೆ ಮಾಡ್ತಿದ್ದಾರೆ.
ಅವ್ರ ನಂತರ ಬರುವಂಥ ನೀವೇ ವಾಗೀಶ್.
ನಾವೇ ವಾಗೀಶ್ವರ. ಹಾಂ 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 ಹೌದು.
ನೀವು ಈ ಸರಿ ಓಂಕಾರೇಶ್ವರ ಮಂದಿರಕ್ಕಿದ್ದೀರಿ,
ಮುಂದಿನ ವರ್ಷ ಬಂದರೆ ನಾನು ಕೇದಾರ್ನಾಥಲ್ಲಿ ಇರ್ತೀನಿ.
ಕೇದಾರನಾಥ
ಅವರು ಶಂಕರ್ ದೇವರು ಬಹುಶಃ ಮುಂದಿನ ರೊಟೇಟ್ ಏನಾಗುತ್ತೆ ನೋಡಿ ಅವರ ನಿರ್ಧಾರಗಳು ನಿರ್ಣಯ ಆಗ್ತದೆ.
ಅವರು ಮಧ್ಯಮಹೇಶ್ವರದಲ್ಲಿ ಯಾರಿದ್ದಾರೆ ಈ ಸರಿ?
ಈ ಸಲ ಗಂಗಾಧರ್ ಲಿಂಗ ಪೂಜಾರಿ ಅಂತ, ಆಮೇಲೆ ಇನ್ನೊಬ್ಬರು ಶಿವಲಿಂಗ ಪೂಜಾರಿ ಅಂತ, ಅವರು ಗುಪ್ತಕಾಶಿ ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿದ್ದಾರೆ.
ಗಂಗಾಧರ ಲಿಂಗ ಈಶ್ವರ
ಅಂದರೆ ಒಬ್ಬೊಬ್ಬರು ಒಂದೊಂದು ಕಡೆ ಎಲ್ಲ ಕಡೆಗೆ ಸೇವೆಯಲ್ಲಿ ನಿರತರಾಗಿದ್ದೇವೆ.
ನಿರತರಾಗಿದ್ದಾರೆ.
ಒಬ್ಬರು ಅತಿರಿಕ್ತವಾಗಿರ್ತಾರೆ, ಅವರು ಇನ್ನೂ ನಿಯುಕ್ತಿ ಆಗಿಲ್ಲ, ಇನ್ನು ಆಗೋದಿದೆಯಾ.
ಏನು ಇಲ್ಲಿ ಬಂದು ಹೋಗುವಂಥ ಯಾತ್ರಿಕರ ಭಾವನೆಗಳು ಏನಿರ್ತದೆ ಇಲ್ಲಿ?
ಸಾಕ್ಷಾತ್ ಭಗವಂತನ ಕೃಪೆ ಒಟ್ಟು ಅವರು ಭಗವಂತನ ಕಾಣಬೇಕಂತಲೇ ಬರ್ತಕ್ಕಂಥದ್ದು. ಆದ್ರೇನು ಹಿಮಾಲಯದಲ್ಲಿ ಸ್ವಲ್ಪ ಇಲ್ಲಿಯ ವಾತಾವರಣ, ಇಲ್ಲಿಯ ಭೌಗೋಳಿಕ ವ್ಯವಸ್ಥೆ ಸ್ವಲ್ಪ ಕಠಿಣವಾಗಿರೋದ್ರಿಂದ ಬರುವಂಥ ಯಾತ್ರೆಗಳು ಸ್ವಲ್ಪ ಸಾಮಾನ್ಯವಾಗಿ ಕಠಿಣ ಇರುತ್ತೆ. ಯಾರೂ ಮಾಡೋದಲ್ಲ ಅದು. ಅದು ಪ್ರಕೃತಿ ನಿರ್ಧಾರಿತ. ಇವತ್ತು ನೋಡಿ ಬೆಳಗ್ಗೆ ಬಿಸಿಲಿತ್ತು, ಈಗ ಮಳೆ ಬರ್ತಾ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ನಿಲ್ಬೋದು, ಮತ್ತೆ ಬಿಸಿಲು ಬರ್ಬೋದು, ಬಿಸಿಲಿನ ಆದ ತಕ್ಷಣ ಮತ್ತೆ ಬರು ಬೀಳ್ಬೋದು.
ಮನೆ.
ಇಲ್ಲಿನ ವಾತಾವರಣ ಹೆಂಗಿರುತ್ತೆ, ಯಾವಾಗ ಹೆಂಗಿರುತ್ತೆ ಅಂತ ಯಾರಿಗೂ ಹೇಳಲಿಕ್ಕಾಗಲ್ಲ.
ಸರಿ.
ಅದು ಭಗವಂತನೇ ನಿರ್ಧಾರ ಮಾಡಬೇಕು. ಅಂದರೆ ಯಾರಿಗೆ ಭಗವಂತ ಕರೆಸ್ಕೋಬೇಕು ಅವ್ರು ಮಾತ್ರ ಇಲ್ಲಿ ಬರ್ಲಿಕ್ಕೆ ಸಾಧ್ಯ. ನನ್ನ ಹತ್ರ ಹಣ, ಅಧಿಕಾರ, ಶಕ್ತಿ ಮತ್ತೊಂದಿದೆ ಅಂದರೆ ಅದು ಏನೂ ಮಾಡಲ್ಲ. ನಮ್ಮ ಹತ್ರ
ದೈವಶಕ್ತಿನೇ ನಮ್ಮನ್ನು ಬರಕ್ಕೆ
ಎಷ್ಟೇ ವ್ಯವಸ್ಥೆಗಳಿದ್ರು ಅವನ ಮುಂದೆ ಆ ವ್ಯವಸ್ಥೆ ಎಲ್ಲ ಫೇಲು.
ಹೇಳಿ.
ಭಗವಂತನ ಕೃಪೆ ಇತ್ತು ಅಂದರೆ ಯಾವ ವ್ಯವಸ್ಥೆನೂ ಬೇಡ, ತನ್ನಷ್ಟು ತಾನೇ ನಡ್ಸ್ಕೊಂಡು ಹೋಗ್ತಾರೆ. ಎಷ್ಟೋ ಜನ ಅವ್ರಿಗೆ ಗೊತ್ತೇ ಇರಲ್ಲ ನಾ ಕೇದಾರಕ್ಕೆ ಹೋಗ್ತೀನಿ ಅಂತ, ಏನೋ ಅಚಾನಕ್ ಅವ್ರು ಪ್ರೋಗ್ರಾಮ್ ಮಾಡ್ಕೊಳ್ತಾರೆ, ಬರ್ತಾರೆ. ಎಷ್ಟೋ ಜನ ವರ್ಷಗಂಟ್ಲೆ ತಯಾರಿ ಮಾಡ್ಕೊಂಡಿರ್ತಾರೆ, ನಾನು ಕೇದಾರಕ್ಕೆ ಹೋಗ್ಬೇಕು, ಟಿಕೆಟ್ ಆಗಿರುತ್ತೆ, ಎಲ್ಲ ಅವ್ರ ವ್ಯವಸ್ಥೆಗಳನ್ನೆಲ್ಲ ಮಾಡ್ಕೊಂಡಿರ್ತಾರೆ. ಆದರೆ ಕೇದಾರ್ನಾಥ್ ಹೋಗೋಕ್ಕಾಗಲ್ಲ. ಸೋನ್ಪುರ್ಯಾಗ ಬಂದು ವಾಪಸ್ ಹೋಗ್ತಾರೆ, ಉಖಿಮಠಕ್ಕೆ ಬಂದು ವಾಪಸ್ ಹೋಗ್ತಾರೆ, ಎಷ್ಟೋ ಜನ ಋಷಿಕೇಶಕ್ಕೆ ಬಂದು ವಾಪಸ್ ಹೋಗ್ತಾರೆ, ಎಷ್ಟೋ ಜನ ಕೇದಾರ್ನಾಥ್ ಹೋಗಿ ಮಂದಿರ ಪ್ರಾಂಗಣ ಮುಟ್ಟಿ ದೇವಸ್ಥಾನ ಒಳಗೆ ಹೋಗೋಕ್ಕಾಗಲ್ಲ, ವಾಪಸ್ ಹೋಗ್ತಾರೆ. ಏನಂದ್ರೆ ಭಗವಂತನ ಕೃಪೆ ಅವ್ರ ಮೇಲೆ ಇರಲ್ಲ ಅಂತ.
ಓಹೋ ಹೋ.
ಭಗವಂತನ ಕೃಪೆ ಯಾರ ಮೇಲೆ ಇರುತ್ತೆ? ಭಗವಂತ ತನ್ನಷ್ಟೇ ತಾನೇ ಯಾರಿಗೆ ಆಶೀರ್ವಾದ ಕೊಡಬೇಕು, ಯಾರಿಗೆ ದರ್ಶನ ಕೊಡಬೇಕು, ಯಾವ ಟೈಮ್ನಾಗ ಕೊಡಬೇಕು ಅವ್ನು ನಿರ್ಧಾರ ಮಾಡ್ತಾನೆ. ಅವ್ನ ನಿರ್ಧಾರದ ಮೇಲೆ ಇವೆಲ್ಲ ನಡೆಯೋದು. ಹಾಗಾಗಿ
ಏನೋ ಒಂದು ಅಂತವ್ರು ಇರ್ಬೋದು ಅಥವಾ ಜಗದ್ಗುರುಗಳಾಗುವಂಥವ್ರು ಇರ್ಬೋದು. ವೀರಭದ್ರ ದೇವರನ್ನ ಕೈಯಲ್ಲಿ ಇಟ್ಕೊಂಡು ಪ್ರತಿಜ್ಞಾ ವಿಧಿ ಯಾಕೆ?
ಖಂಡಿತ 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 ಅದೇನಾಗಿದೆ ಅಂದರೆ ಪರಂಪರೆಯನ್ನು ನಿಭಾಯಿಸಲಿಕ್ಕೆ ಒಂದು ಅದಕ್ಕೊಂದು ಚೌಕಟ್ಟಿದೆ.
ಚೌಕಟ್ಟಿನ ಅಂತರದೊಳಗೇ ಈ ಪರಂಪರೆ. ಪರಂಪರೆ ಅಂದ್ರೆ ಕಾನೂನು ಇಲ್ಲಿ, ಕಾನೂನಿನಲ್ಲಿ ಪರಂಪರೆನೇ. ಯಾಕಂದರೆ ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂಥ ಈ ಪರಂಪರೆ ಏನಿದೆಯಲ್ಲ, ಆ ಪರಂಪರೆ ನಿಭಾಯಿಸ್ಲಿಕ್ಕಾಗಿಯೇ ಹಿಂದಿನವರು ಸಾವಿರಾರು ವರ್ಷದ ಹಿಂದೆಯೇ ಈ ಚೌಕಟ್ಟನ್ನು ಮಾಡಿದ್ದಾರೆ. ಅಂದರೆ ಚೇಲ ಸಂಸ್ಕಾರ ಅಂತ ಮಾಡಿ. ಚೇಲ ಸಂಸ್ಕಾರ ಅಂದ್ರೆ ಈ ಮಠಕ್ಕೆ ಶಿಷ್ಯರಾಗಿ, ಅಂದರೆ ಈ ಮಠಕ್ಕೆ ಶಿಷ್ಯರಾಗಿ ಈ ಪರಂಪರೆಗೆ ನಾವು ಅಧೀನರಾಗಿರ್ತೇವೆ, ಗುರುಗಳ ಅಧೀನದಲ್ಲಿರ್ತೀವಿ, ಗುರುಗಳ ಕೃಪಾಶೀರ್ವಾದ, ಗುರುಗಳ ಆಜ್ಞೆಯಲ್ಲೇ ನಾವು ಇರ್ತೀವಿ ಅನ್ನೋ ಚೇಲ ಸಂಸ್ಕಾರ.
ಶಿಷ್ಯರಾಗ.
ಅದಾದಮೇಲೆ ಪ್ರತಿ ವರ್ಷ ನಾವು ಕೇದಾರನಾಥ ಆಗಿರ್ಬೋದು, ಮಧ್ಯಮಹೇಶ್ವರ ಆಗಿರ್ಬೋದು, ಚೇಲ ಮಾಡುವ ಸಮಯದಲ್ಲಾಗಿರ್ಬೋದು, ಆ ವೀರಭದ್ರನ ಅಂದರೆ ನಮ್ಮ ವೀರಶೈವರ ಗೋತ್ರ ಪುರುಷಗಳಾಗಿರ್ಬೋದು, ಅಂದರೆ ವೀರಭದ್ರ ಗೋತ್ರ ಪುರುಷ, ಅವನ್ನ ಅಂಗೈಯಲ್ಲಿ ಹಿಡ್ಕೊಂಡು ಆ ಸಂಕಲ್ಪ ಮಾಡಿಸ್ತಾರೆ ಜಗದ್ಗುರುಗಳು. ಅಂದರೆ ನಾನು ಯಾವುದೇ ಕಾರಣಕ್ಕೂ ಯಾವುದೇ ಸಮಯ ಬಂದರೂ, ಯಾವುದೇ ಆಪತ್ತಾಗಿರ್ಬೋದು, ಮತ್ತೊಂದಾಗಿ ಏನೇ ಬಂದರೂ ಸಹಿತ ನಾನು ಪರಂಪರವನ್ನು ಬಿಟ್ಟು ಹೋಗೋದಿಲ್ಲ. ನನ್ನ ಶರೀರವನ್ನು ಮತ್ತು ನನ್ನ ಜೀವನವನ್ನು ತ್ಯಾಗ ಮಾಡಿ ಆದರೂ ನಾನು ಪರಂಪರೆಯನ್ನು ರಕ್ಷಣೆ ಮಾಡ್ತೀನಿ ಅಂತೇಳಿ ಆವತ್ತಿನ ಕಾಲಕ್ಕೆ ಆ ಟೈಮಲ್ಲಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ, ಅವರ ಸಾನ್ನಿಧ್ಯದಲ್ಲಿ ಸಂಕಲ್ಪವನ್ನು ಎಲ್ಲರಿಗೂ ಸಹ ಆಗ್ತದೆ. ಎಲ್ಲ ಅರ್ಚಕರಿಗಾಗಿರ್ಬೋದು, ಜಗದ್ಗುರುಗಳಿಗೆ. ಅಂದರೆ ಯಾರು ಇಲ್ಲಿ ಚೇಲ ಆಗ್ತಾರೆ ಆ ಚೇಲ ಸಂಸ್ಕಾರದಲ್ಲಿ ಅದು ಎಲ್ಲರಿಗೂ ಅನ್ವಯಿಸ್ತದೆ, ಎಲ್ಲರೂ ಮಾಡಲೇಬೇಕು. ಅದಾದಮೇಲೆ ಕೇದಾರನಾಥ್ ಹೋಗ್ಬೇಕಾದ್ರೆ ಮತ್ತು ದ್ವಿತೀಯ ಕೇದಾರ ನನ್ನ ಸೇವೆಗೆ ಯಾರು ಹೋಗ್ತಾರೆ ಅವತ್ತಿನ ದಿನ ಆ ಗದ್ದಿಗೆ ಅಂತ ಇದೆ ಕೆಳಗೆ, ಅಂದರೆ ಉಷಾ ಅನಿರುದ್ಧನ ವಿವಾಹ ಸ್ಥಳದ ಪಕ್ಕಕ್ಕೆ ಜಗದ್ಗುರುಗಳ ಗದ್ದಿಗೆ ಇದೆ. ಆ ಗದ್ದಿಗೆ ಮೇಲೆ ಸನ್ನಿಧಿಯವರು ವಿರಾಜಮಾನರಾಗ್ತಾರೆ. ಪಕ್ಕಕ್ಕೆ ಭಗವಂತನ ಚಲವಿಗ್ರಹ ಉತ್ಸವ ಮೂರ್ತಿ ಇದೆ. ಸಾವಿರಾರು ಭಕ್ತರ ಸಾನ್ನಿಧ್ಯದಲ್ಲಿ ನಮ್ಮ ಅಂದರೆ ಇಲ್ಲಿ ಇಷ್ಟಲಿಂಗದ ಇಟ್ಕೊಂಡು ಅಲ್ಲಿ ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪ ಅಂದರೆ ನಾವು ಈಗ ಭಗವಂತನ ಜೊತೆಗೆ ನಾನು ಕೇದಾರನಾಥಕ್ಕೆ ಸೇವೆಗಾಗಿ ಹೋಗ್ತಾ ಇದ್ದೀನಿ, ನಿಮ್ಮ ಕೃಪೆ ನನ್ನ ಮೇಲೆ ಇರಲಿ, ಅಂದರೆ ಗುರುಗಳ ಕೃಪೆ ನನ್ನ ಮೇಲೆ ಇರಲಿ, ಯಾವುದೇ ನನಗೆ ಶಾರೀರಿಕ ಮಾನಸಿಕ ಯಾವುದು ತೊಂದರೆಗಳು ಬರದಂಗಿರಲಿ ಅಂತೇಳಿ ಸಂಕಲ್ಪ ಮಾಡಿ ಆವಾಗ ಜಗದ್ಗುರುಗಳು ನಮಗೊಂದು ಸಂಕಲ್ಪ ಮಾಡಿಸ್ತಾರೆ. ಅಂದರೆ ನೀನು ಮೇಲೆ ಸೇವಕ್ಕೆ ಹೋಗ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀನು ಏನು ಪರಂಪರೆಯನ್ನು ಬಿಟ್ಟು ಹೋಗಬಾರ್ದು. ಏನಲ್ಲಿ ಪೂಜೆ ಕೈಂಕರ್ಯಗಳಿದ್ದಾವೆ, ಯಾವುದು ಪರಂಪರೆಯ ಚೌಕಟ್ಟಲ್ಲಿದೆ ಅದನ್ನು ನಾನು ಖಂಡಿತವಾಗಿ ನಿಭಾಯಿಸ್ಕೊಂಡು ಬರ್ತೀನಿ ಅಂತ ಜಗದ್ಗುರುಗಳಿಗೆ ಅದನ್ನು ಸಂಕಲ್ಪಪೂರ್ವಕವಾಗಿ ಅವ್ರಿಗೆ ವಾಗ್ದಾನ ಕೊಟ್ಟು ಗುರುಗಳು ನಮಗೆ ಹಸ್ತ ಶಿರದ ಮೇಲೆ ಹಸ್ತ ಇಟ್ಟು ಭಸ್ಮ ಹಚ್ಚಿ ಅಂದರೆ ವಸ್ತ್ರಗಳನ್ನು ಧರಿಸಿ ರುದ್ರಾಕ್ಷ ಮಾಲೆ ಹಾಕಿ ನಮಗೆ ಸಂಕಲ್ಪ ಮಾಡಿ ಅವರ ಆಶೀರ್ವಾದದಿಂದ ನಮಗೆ ಹಿಮಾಲಯಕ್ಕೆ ಅಂದರೆ ದೇವರ ಡೋಲಿ ಪಲ್ಲಕ್ಕಿ ಜೊತೆಗೆ ನಮ್ಮನ್ನು ಕಳಿಸ್ಕೊಡುವಂಥದ್ದು.
ಕಳಿಸ್ಕೊಡುವಂಥದ್ದು.
ಮತ್ತೆ 6 ತಿಂಗಳು ಪರಿಪೂರ್ಣವಾಗಿ ಸಂಕಲ್ಪ ಏನು ಸಮರ್ಪಣೆ ಮಾಡಬೇಕು. ಇದು ಪರಂಪರೆ. ಅಲ್ಲಿ ಪ್ರತಿದಿನ ಬೆಳಗ್ಗೆ 3 ಟೈಮ್ ಸ್ನಾನ, 1 ಟೈಮ್ ಪ್ರಸಾದ. ಯಾರೇ ಅರ್ಚಕರು ಇರ್ಬೋದು, 3 ಟೈಮ್ ಸ್ನಾನ ಮಾಡಲೇಬೇಕು, ನಿಯಮಿತವಾಗಿ ಮಾಡಬೇಕು. ಅಂದರೆ ಅಲ್ಲಿ 1 ಟೈಮ್ ಊಟ ಯಾಕೆ ಮಾಡಿದ್ದಾರೆ, 3 ಟೈಮ್ ಮಾಡ್ಬೋದಾಯ್ತಲ್ಲ. ಅಂದರೆ ಆ ಕ್ಷೇತ್ರ ಹೆಂಗಿದೆ ಅಂದರೆ ಭಾಳ ಪರಮ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ.
ಹ್ಞೂ
ಅಲ್ಲಿ ಕ್ಷೇತ್ರದ ನಾವು ಮಲಮೂತ್ರನ ಸಹಿತ ವಿಸರ್ಜನೆ ಮಾಡೋದು ವರ್ಜಿತಿದೆ ಅಲ್ಲಿ. ಅಂದರೆ ಮನುಷ್ಯ ಬದುಕಬೇಕು, ಆದರೆ ಊಟ ಮಾಡ್ಬೇಕು ಅಷ್ಟೇ.
ಹ್ಞೂ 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 ಬದುಕ ಅದೇ ಎಷ್ಟು?
ಊಟ ಮಾಡೋಕ್ಕಾಗಿಯೇ ಬದುಕಂಗಿಲ್ಲ ಅಲ್ಲಿ, ಬದುಕಕ್ಕಾಗಿಯೇ ಊಟ ಮಾಡ್ಬೇಕು. ಎಷ್ಟು ಬೇಕು ಒನ್ ಟೈಮ್ ಊಟ, ಒನ್ ಟೈಮ್ ಮುಡ್ಕೊಂಡು ಶರೀರ ಕಾಪಾಡ್ಕೊಂಡು ಭಗವಂತನ ಸೇವೆ ಮಾಡ್ಕೊಂಡು 6 ತಿಂಗಳು ಇರಬೇಕು.
ಹ್ಞೂ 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 ಹ್ಞೂ.
ಅಂದರೆ ಅಲ್ಲಿ ಹೆಂಗಿರ್ತದೆ ಅಂದರೆ ಅಷ್ಟು ಹಿಮದೊಳಗಿದ್ರೂ ಸಹಿತ ಪ್ರಾಣವಾಯು ಕಡಿಮೆ ಇರ್ತದೆ. ರಾತ್ರಿ ಪ್ರಾಣವಾಯು ಒಂದೊಂದ್ಸಲ 7-8ಕ್ಕೆ ಬಂದಿರ್ತದೆ, ಎಷ್ಟೋ ಕಡಿಮೆ ಆಗಿರ್ತದೆ, ಬದುಕದೇ ಕಷ್ಟ ಆಗಿರ್ತದೆ. ಆದರೂ ಸಹಿತ ಅಲ್ಲಿರ್ತಕ್ಕಂಥ ಅರ್ಚಕರಿಗೆ ಯಾವುದೇ ತೊಂದರೆಗಳು ಬರದ ಹಾಗೆಯೇ ಭಗವಂತ ಕಾಪಾಡ್ತಾನೆ.
ಒಂದು ವೇಳೆ ನೀವು ಸೇವೆಗಲ್ಲಿರುವಂಥ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಏನೋ ಒಂದು ಅಚಾನಕ್ ದುರ್ಘಟನೆ ನಡೀತು, ಯಾರೋ ತೀರ್ಕೊಂಬಿಡ್ತಾರೆ, ಏನೋ ನಡೀತತೆ, ಆ ಸಂದರ್ಭದಲ್ಲಿ ಹೆಂಗೆ ಅದು?
ಅವ್ಯಾವುದು ನಮ್ಗೆ ಅನ್ವಯಿಸೋದೇ ಇಲ್ಲ. ಅದು ಅನ್ವಯಿಸಂಗಿಲ್ಲ ಅಂದ್ರೆ ನಾವು ಇಲ್ಲೇ ಅದನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ. ಹೋ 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 ಹೋ.
ನಾವು ಸಂಸಾರಿಕರು ಇದ್ರು ಸಹಿತ ಸನ್ಯಾಸಿಗಳು ನಾವು 6 ತಿಂಗಳು.
ಹ್ಞೂ ಹ್ಞೂ ಹ್ಞೂ
ನಾವು ಸನ್ಯಾಸಿ ಅಂದ್ರೆ ಸನ್ಯಾಸಿ ತ್ಯಾಗ, ನಾವು ಹೆಂಗೆ ಸಂಸಾರ ತ್ಯಾಗ ಮಾಡಿ ಹೋಗಿರ್ತೀವಿ ಅಂದ್ರೆ ಬಿಟ್ಟೋಗೋದಲ್ಲ, ಬಿಟ್ಟಂತೂ ಹೋಗಿರ್ತೀವಿ.
ಹ್ಞೂ.
ಆದ್ರೇನು ಮಾನಸಿಕವಾಗಿ ನಮಗೆ ಅವ್ರಿಗೆ ಯಾವುದೇ ಥರದ ಟಚ್ ಇರಂಗಿಲ್ಲ,
ಸಂಪರ್ಕ ಇಲ್ಲ, ಕೇವಲ ಭಗವಂತನ ಸೇವೆಯಲ್ಲೇ.
ಸೇವೆ ಅಷ್ಟೇ ನಮಗೆ. ಅಂದ್ರೇನು ನಾವು ಸಂಕಲ್ಪ ಮಾಡೋ ಉದ್ದೇಶನೇ ಅದಿರ್ತದೆ. ಅಂದರೆ ನಾವು ಸಂಸಾರದೊಳಗಿದ್ರೂ ಸಹಿತ ನಾವು ಯಾವುದೋ ಹಚ್ಕೊಳಂಗಿಲ್ಲ, ಅಂಟ್ಕೊಳಂಗಿಲ್ಲ ನಮಗೇನೋ ಆ ಟೈಮಲ್ಲಿ 6 ತಿಂಗಳು ಏನೇ ಆದರೂ ಸಹಿತ, ಯಾವುದೇ ಏನೇ ಬಂದರೂ ಸಹಿತ ಭಗವಂತನ ಸೇವನೆ ಒಂದೇ, ಮತ್ತೇನು ಗೊತ್ತೇ ಇಲ್ಲ ನಮಗೆ.
ಹ್ಞೂ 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 ಹ್ಞೂ.
ಅದು
ಒಂದು ವೇಳೆ ದೇಹಕ್ಕೆ ಬರುವಂಥ ಕಾಯಿಲೆ ಕಸಾಲೆಗಳು ಬಂದರೆ
ಬಂದರೆ ನಮ್ಮಲ್ಲಿ ನಿಭಾಯಿಸ್ಕೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ನಾವು ಆಗಿದ್ದಾವೆ ಹಿಂದೆ ಕೆಲವೊಂದುಗಳು ಆಗಿದ್ದಾವೆ, ಕಡಿಮೆ.
ಇದುವರೆಗೂ ಅಂಥ ಪ್ರಸಂಗ ಏನಾದರೂ ನಿಮ್ಮ ಅನುಭವದಲ್ಲಿ? ಕಡಿಮೆ
ಹಂಗೇನು ಅಚಾತುರ್ಯ ಅನಾಹುತಗಳು ಆಗಿರೋದು ಕಡಿಮೆ.
ಏನಾಗಲ್ಲ ಅದೇ.
ಭಗವಂತನ ಕೃಪೆ, ಭಗವಂತನ ಯಾರು ಭಗವಂತ ನಿಷ್ಠೆಯಿಂದ ಸೇವೆ ಮಾಡ್ತಾರೆ ಅವ್ರಿಗೆ ಏನೂ ಆಗೋದಿಲ್ಲ. ಭಗವಂತ ತನ್ನಷ್ಟೇ ತಾನೇ ಕಾಪಾಡ್ಕೊಳ್ತಾನೆ. ಏನೋ ಇಂದ ಶರೀರ ಇದು ಏನೋ ತಪ್ಪು ಆಗಿರ್ಬೋದು, ಅಕಸ್ಮಾತ್ ಶರೀರಕ್ಕೆ ಏನಾದ್ರು ತೊಂದರೆ ಆಗಿರ್ಬೋದು, ಕಾಯಿಲೆಗಳು ಬಂದಿರ್ಬೋದು.
ಅಂಥ ಸಂದರ್ಭದಲ್ಲಿ ಹೆಂಗೆ ನಿರ್ವಹಿಸ್ತಾರೆ ಅದು?
ಅಂದರೆ ಒಬ್ಬರು ಅತಿರಿಕ್ತ ಪೂಜಾರಿ ಇರ್ತಾರಲ್ಲ, ಅವ್ರಿಗೆ ಭಾಳ ಇನ್ನೇನು ಲಾಸ್ಟ್ ಸ್ಟೇಜ್ ಅಪ್ಪ ಅವರಿಗೆ ಆಗದೇ ಇಲ್ಲ ಅನ್ನೋ ಟೈಮಲ್ಲಿ ಅವ್ರು ಬರ್ಬೋದು.
ಹಾಂ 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 ಹಾಂ. ಹ್ಞೂ
ಬಂದರೂ ಸಹಿತ ಅವ್ರು ಮಾಡೋಗಿಲ್ಲ, ಅವ್ರು ನಮಗೆ ಎಲ್ಪ್ ಮಾಡ್ಬೋದು ಅಷ್ಟೇ.
ಹ್ಞೂ. ಓ,
ಅಲ್ಲಿರ್ತಕ್ಕಂಥ ಅರ್ಚಕರಿಗೆ ಎಲ್ಪ್ ಮಾಡ್ಬೋದು, ಆದರೂ ಮಾಡೋಂಗಿಲ್ಲ. ಅಲ್ಲಿ ಯಾರು ಹೋಗಿರ್ತಾರೆ ಅವರೇ ಮಾಡಬೇಕು.
ಅವರೇ ಮಾಡ್ಬೇಕದು.
ಲಾಸ್ಟ್ ಶರೀರ ತ್ಯಾಗ ಮಾಡಿದರು ಅಂದಾಗ ಜಗದ್ಗುರುಗಳು ಬರಬೇಕು, ಇಲ್ಲ ಜಗದ್ಗುರುಗಳ ಪರ್ಯಾಯವಾಗಿ ಜಗದ್ಗುರು ಯಾರು ಕಳಿಸ್ಕೊಡ್ತಾರೆ ಅವ್ರು ಮಾಡ್ಬೋದು.
ಹ್ಞೂ.
ಅಂದರೆ ಕಳಿಸ್ಕೊಡ್ತಾರೆ ಅಂದ್ರೆ ಬೇರೆಯವರಲ್ಲ, ಯಾರು ಚೇಲ ಆಗಿರ್ತಾರೆ ಅವ್ರು ಮಾತ್ರ.
ಶಿಷ್ಯತ್ವವನ್ನು ಸ್ವೀಕಾರ.
ಅದು ಗುರುಗಳ ಆಜ್ಞೆಯ ಮೇರೆಗೆ, ಗುರುಗಳ ಶಿಫಾರಸಿನ ಮೇಲೆ ಅವ್ರು ಬಂದು ಸೇವೆ ಮಾಡ್ಬೋದು. ವಿನ ಆ್ಯಕ್ಚುಲಿ ಅಲ್ಲೇನಾದರೂ ಮೇಲೆ ಮಧ್ಯ ಮೈಸೂರಲ್ಲಿ ಕೇದಾರನಾಥಲ್ಲಿ ಅರ್ಚಕರಿಗೆ ಅನಿವಾರ್ಯವಾಗಿ ಇನ್ನೇನು ಲಾಸ್ಟ್ ಸ್ಟೇಜು ಏನು ಮಾಡೋಕ್ಕಾಗಲ್ಲ ಅಂದಾಗ ಜಗದ್ಗುರುಗಳೇ ಮಾಡ್ಬೇಕು ಅದನ್ನು.
ಮಧ್ಯಮಹೇಶ್ವರದಲ್ಲಿ ಹೇಳ್ತಿದ್ದಾರೆ, ಹೇಗೆ ಅಲ್ಲಿ?
ಖಂಡಿತ ಇವತ್ತಿಗೂ ಸಹಿತ ಅಲ್ಲಿ ಅದು ಒಂದು ಚಲೋನೆ. ಯಾಕಂದರೆ ಅದು ಒಂದು ಒಳ್ಳೆಯದೇ. ಯಾರೇ ಭಕ್ತರು ಬಂದರೂ ಸಹಿತ ಈಗೆಲ್ಲ ಏನಾಗಿದೆ ಅಂದರೆ ಭಕ್ತರಿಗೆ ಪೀಸ್ ಆಫ್ ಮೈಂಡ್ ಅಂದರೆ ಶಾಂತಿಯತೆ ಬೇಕಾಗಿದೆ.
ಹೆಂಗಂತೀರಿ? ಹ್ಞೂ
ಹಂಗಾಗಿ ಆ ಕ್ಷೇತ್ರಕ್ಕೆ ಬಂದಾಗ ತನ್ನಷ್ಟು ತಾನೇ ಆಟೋಮೆಟಿಕ್ಕಾಗಿ ಬರ್ತದೆ. 22 ಕಿಲೋಮೀಟ್ರ್ ನಡ್ಕೊಂಡು ಮೇಲೋಗಿ, ಆಮೇಲೆ ಹೋಗ್ಬೇಕಾದ್ರೆ ಒಂದು ಕಡೆ ಬಿಸಿಲಿರುತ್ತೆ, ಒಂದು ಕಡೆ ಮಳೆ ಬಂದಿರುತ್ತೆ, ಒಂದು ಕಡೆ ಮೇಲೆ ಮುಟ್ತಾ ಮುಟ್ತಾ ನಿಮಗೆ ಹಿಮದ ದರ್ಶನವೂ ಆಗೋಗಿರ್ತದೆ.
ಹ್ಞೂ
ಆ ಟೈಮಲ್ಲಿ ಲಾಸ್ಟ್ಗೂ ದೇವಸ್ಥಾನ ಮುಟ್ಕೊಂಡಾಗ ಸಾಕಪ್ಪ ಭಗವಂತ ನೀ ಸಿಕ್ತಿಯಲ್ಲ ನಮಗೆ ಇನ್ನೇನು ಬೇಡ ಅಂತ ಅನ್ಕೊಂಡಿರ್ತಾನೆ ಮನುಷ್ಯ.
ಹ್ಞೂ
ಆ ಕ್ಷೇತ್ರಕ್ಕೆ ಹೋದಾಗ ತನ್ನಷ್ಟು ತಾನೇ ಅದು ವೈರಾಗ್ಯ ತನ್ನಷ್ಟು ತಾನೇ ಬರ್ತದೆ.
ಪರಿವರ್ತನೆ. ಹ್ಞೂ ಹ್ಞೂ
ನೀವಿಲ್ಲಿ ನಾವು ವೈರಾಗ್ಯ ಪೀಠ ಅಂತ ಹೇಳ್ತೀವಲ್ಲ, ನೀವು ಕೇದಾರ ಅಂತ ಮಧ್ಯಮೇಶ್ವರಕ್ಕೆ ಹೋಗಿ ನೀವು ಲಾಸ್ಟ್ಗೆ ಅಲ್ಲಿ ಹೋಗಿ ದೇವಸ್ಥಾನ ಹತ್ರ ನಿಂತ್ಕೊಳ್ರಿ, ನೀವು ಯಾರ್ದು ನೆನಪು ಬರಲ್ಲ, ಯಾವುದೂ ನೆನಪು ಬರಲ್ಲ.
ಹ್ಞೂ
ನೀನು ಎಷ್ಟೇ ಕೋಟ್ಯಾಧಿಪತಿ ಆಗಿರ್ಬೋದು, ನೀನು ಎಷ್ಟಾದ್ರೂ ಏನೇ ಇರ್ಬೋದು, ಅದೇನು ನೆನಪು ಬರಲ್ಲ. ನೀನೊಬ್ಬನೇ ಕಂಡುಬಿಟ್ಟೆಲ್ಲಪ್ಪ ಅಂತ ಕೇಳ್ತಾರೆ ಅವ್ರು.
ಹ್ಞೂ ಹ್ಞೂ
ಅಂದರೆ ಅಷ್ಟು ಒಂದು ವೈವಿಧ್ಯಮಯವಾದ ಅವೆಲ್ಲ ಕ್ಷೇತ್ರಗಳು ದೂರವಾಗಿ ಪ್ರಾರ್ಥನೆ ಅಂತ ಅಷ್ಟು ಒಂದು ಏನು ದೈವತ್ವ ಇರುವಂಥ ಕ್ಷೇತ್ರ ಅದು ಅಂದರೆ ಕೇದಾರನಾಥ ಮಧುಮೇಶ್ವರ ಪಂಚ ಕೇದಾರಗಳು.
ಅಂದರೆ ಗೊಂದಲಗಳಿಂದ ದೂರವಾಗಿ ದೈವ ಒಂದೇ ಪ್ರಾರ್ಥನೆ ಮಾಡುವಂಥ ಒಂದು ಹ್ಞೂ ಕ್ಷೇತ್ರ. ಹ್ಞೂ ಏನು ಬುಡ್ಡ ಮಹೇಶ್ವರ ಅಂತ ಮತ್ತೊಂದು ಹೆಸರು ಹೇಳ್ತಾರೆ, ಏನದು?
ಆ ಕ್ಷೇತ್ರದಲ್ಲಿ ಅದು ಬುಡ್ಡ ಮಧುಮೇಶ್ವರ ಅಂದರೆ ಮಧ್ಯಮೇಶ್ವರನ ದೇವಸ್ಥಾನ ಕಟ್ಟುವ ಪೂರ್ವದಲ್ಲಿ ಅಲ್ಲೊಂದು ಆ ಕ್ಷೇತ್ರದಾಗ ಒಂದು ಪ್ಲ್ಯಾನ್ ಮಾಡ್ತಾರೆ, ಇಲ್ಲಿ ನಾವು ದೇವಸ್ಥಾನ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಪ್ಲ್ಯಾನ್ ಮಾಡಿದರೆ ಅಲ್ಲಿ ನೀರಿನ ವ್ಯವಸ್ಥೆ, ನೀರಿನ ಧಾರೆಗಳು ಅಲ್ಲಿ ಸಿಗೋದಿಲ್ಲ ಅವರಿಗೆ, ನೀರಿನ ಝರಿಗಳು ಸಿಗೋದಿಲ್ಲ.
ಹಾಂ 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 ಹ್ಞೂ
ಆಮೇಲೆ ಮತ್ತೆ ಯೋಚನೆ ಮಾಡ್ತಾರೆ, ಇಲ್ಲಿ ನೀರು ನಾವು ಕಟ್ಟಿದ್ವು ಅಂದರೆ ನೀರಿಲ್ಲ, ನೀರಿಲ್ಲ ಅಂದರೆ ಕ್ಷೇತ್ರ ಆಗಲ್ಲ ಇದು ಅಂತೇಳಿ ಅಲ್ಲಿಂದ ಮತ್ತೆ ಅವರು ಮತ್ತೆ ಕೆಳಗೆ ಬರ್ತಾರೆ. 1 ಕಿಲೋಮೀಟ್ರ್ ಕೆಳಗೆ ಬಂದು ಅಲ್ಲಿ ನೀರಿನ ಸ್ತೋತ್ರ ಕಂಡ್ಕೊಳ್ತಾರೆ ಅವರು.
ಹ್ಞೂ
ಅಲ್ಲಿ ನೀರು ಸಿಗುತ್ತೆ ಅವರಿಗೆ, ಅಲ್ಲಿ ದೇವಸ್ಥಾನ ಕಟ್ತಾರೆ. ಅದು ಮೇಲೇನು ಪ್ಲ್ಯಾನ್ ಮಾಡಿದರು, ಅಲ್ಲೇನು ಶುರು ಸ್ಟಾರ್ಟ್ ಮಾಡ್ಬೇಕು ಅಂತ ಏನು ಅನ್ಕೊಂಡಿದ್ರು, ಅಲ್ಲಿ ಅವರಿಗೆ ಅದಕ್ಕೆ ಬುಡ್ಡ ಮಧುಮೇಶ್ವರ ಅಂದರೆ ವೃದ್ಧನಾಗಿರ್ತಕ್ಕಂಥವನು.
ಹ್ಞೂ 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 ವೃದ್ಧ.
ಬುಡ್ಡ ಅಂದರೆ ಹಿಂದಿ ಒಳಗೆ ವೃದ್ಧ ಅಂತ, ವೃದ್ಧ ಮಧ್ಯಮೇಶ್ವರ ಅಂದ್ರೆ ಅಲ್ಲಿ ನೋಡಿದ್ರೆ ನೀವು ನಾಲ್ಕು ಕಡೆಗೆ ನಿಮಗೆ ಚೌಕಂಬ ಅಂತ ಸುಮೇರು ಪರ್ವತ ಕಾಣ್ತದೆ.
ಹ್ಞೂ ಹ್ಞೂ
ಭಾಳ ಹತ್ರದಿಂದ ನೀವೇನು ಇನ್ನೇನು ಕೈ ಮುಟ್ಟಿದ್ರೆ ಕಾಣುತ್ತೇನೋ ಅನ್ನಂಗೆ ಸುಮೇರು ಪರ್ವತ ಕಾಣುತ್ತೆ.
ಹಾಂ
ಸುಮೇರು ಅಂದರೆ ಈ ಪರ್ವತದ ರಾಜ ಸುಮೇರು ಪರ್ವತ.
ಹ್ಞೂ ರಾಜ. ಹ್ಞೂ ಹ್ಞೂ
ನಾಲ್ಕು ಕಡೆಗೆ ನಾವು ಶಿಖರಗಳು ಕಾಣ್ತವೆ, ಅದಕ್ಕೆ ಚೌಕಂಬ ಅಂತ ಕರೀತಾರೆ.
ಓ, ಚೌಕಂಬ ಅಂತ ಕರೀತಾರೆ.
ಅದೇ ಹಿಮಾಲಯದ ರಾಜ ಅವನು ಸುಮೇರು ಪರ್ವತ.
ಹೋ ಹೋ. ಹ್ಞೂ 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 ಹ್ಞೂ
ಅದು ಹತ್ತಿರದ ಕಾಣೋದ್ರಿಂದನೇ ಆಮೇಲೆ ಅಲ್ಲಿ ಕಟ್ಟಬೇಕನ್ನೋ ಸುಂದರ ಅಂದರೆ ಭಾಳ ಸೌಂದರ್ಯವಾಗಿರ್ತಕ್ಕಂಥ ಕ್ಷೇತ್ರ ಅದು. ಆದರೆ ನೀರು ಇಲ್ಲದೆ ಕಾರಣಕ್ಕೆ ಅಲ್ಲಿ ಕಟ್ಟಲಿಲ್ಲ ಅವ್ರ ದೇವಸ್ಥಾನನ, ಕೆಳಗೆ ಬಂದು ಕಟ್ತಾರೆ ಅವ್ರು.
ಈಗ ಎಷ್ಟು ಜನ ವೀಕ್ಷಕರು ಪ್ರತಿ ವರ್ಷ ಬಂದು ಹೋಗುವಂಥದ್ದು ನಿಮ್ಮ ಅನುಭವದಲ್ಲಿ ಗೊತ್ತಾಗಿದೆ?
ಎಲ್ಲಿಗೆ? ಮಧ್ಯಮೇಶ್ವರ್ಗೆ.
ಮಧ್ಯಮೇಶ್ವರ ಆಗಿರ್ಬೋದು, ಕೇದಾರ್ನಾಥ್ಗಾಗಿರ್ಬೋದು.
ಕೇದಾರ್ನಾಥಲ್ಲಂತೂ ಈಗ ಅದು ಅಪರಿಮಿತ, ಮಿತಿ ಇಲ್ದಂಗೆ ಆಗಿದೆ.
ಹ್ಞೂ ಹೋ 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 ಹೋ.
ಸಾವಿರಾರು ಜನ ಬಂದು ಹೋಗ್ತಾ ಇದ್ದಾರೆ ಒಂದು ದಿನಕ್ಕಿಲ್ಲ. ಸೀಸನ್ ಮೇ ಜೂನಲ್ಲಿ ಅಂದರೆ 30,000 ರಿಂದ 35,000 ಜನ ಬಂದು ಹೋಗ್ತಿದ್ದಾರೆ.
ಅಷ್ಟು ಜನಕ್ಕೂ ದರ್ಶನ ಆಗ್ತದಾ?
ಆಗ್ತದೆ ಅಂದ್ರೂ ಈಗ ಕೆಲವೊಂದು ಟೈಮಲ್ಲಿ ಮುಟ್ಟಿ ದರ್ಶನ ಬಂದ್ ಮಾಡ್ತಿದ್ದಾರೆ. ಯಾಕಂದ್ರೆ ಅನಿವಾರ್ಯ ಇದು.
ಅನಿವಾರ್ಯ.
ಯಾಕಂದ್ರೆ ಜನ ಜಾಸ್ತಿ ಆದಾಗ ಎಲ್ಲರಿಗೂ ದರ್ಶನ ಆಗ್ಬೇಕಂದ್ರೆ ಒಳಗೆ ಹೋಗಿ ಮುಟ್ಟು ದರ್ಶನ ಮಾಡ್ಬೇಕಂದ್ರೆ ಒಬ್ಬ ವ್ಯಕ್ತಿ 5ರಿಂದ 10 ನಿಮಿಷ ಇಲ್ದೇ ಒಳಗೆ ಹೊರಗೆ ಬರೋದೇ ಇಲ್ಲ ಅವನು.
ಹೌದು.
ನೀವು ಎಷ್ಟೇ ಏನೇ ಮಾಡಿದ್ರು ಸಹಿತ ಒಳಗೆ ಹೋದ್ಮೇಲೆ ಅವನ ಮನಸ್ಸಿಗೆ ಪೂರ ಆಗೋ ತನಕ ಅವ್ನು ಬಿಡೋದಿಲ್ಲ ದೇವ್ರನ್ನ.
ಹ್ಞೂ
ಮುಟ್ಬೇಕು, ತುಪ್ಪ ಹಚ್ಬೇಕು, ಅಭಿಷೇಕ ಮಾಡೋರು ಇರ್ತಾರೆ, ಜಲಾಭಿಷೇಕ ಮಾಡ್ತಾರೆ, ನೀನೇನೋ ಅವ್ರ ಭಕ್ತಿಗೆ ಏನೇನು ಮಾಡ್ಬೇಕು ಮಾಡ್ತಾ ಹೋಗ್ತಾರೆ. ಆವಾಗ ಅಲ್ಲಿ ಹೊರಗಿರ್ತಕ್ಕಂಥವ್ರಿಗೆ ಭೌಗೋಳಿಕ ವ್ಯವಸ್ಥೆ ಕಾಣ್ಬೇಕಲ್ಲ, ಇಲ್ಲಿ ಬೀಳ್ಬೋದು, ಮಳೆ ಬರ್ತದೆ, ತೋರ್ಕೊಂಡಿರ್ತಾರೆ.
ಹ್ಞೂ
ಅದಕ್ಕೆ ಆ ದೃಷ್ಟಿಯಿಂದ ಏನು ಮಾಡ್ತಾರೆ ಅಂದರೆ ಕೆಲವೊಂದು ಟೈಮು ಆ ಜನಸಂದಣಿ ನೋಡ್ಕೊಂಡು ಮುಟ್ಟಿ ದರ್ಶನ ಬಂದ್ ಮಾಡ್ತಾರೆ, ಹೊರಗಿಂದನೇ ದರ್ಶನ ಮಾಡಿಸೋದು ಅಂತ ಹಿಂಗೆ ಮಾಡ್ತಾರೆ.
ಹ್ಞೂ
ಆಮೇಲೆ ರಾತ್ರಿ ವಿಶೇಷ ಪೂಜೆಗಳನ್ನ ಇಟ್ಕೊತಾರೆ. ಕೆಲವೊಬ್ರಿಗೆ ಆಗದೇ ಇದ್ರು ಹೊರಗಿಂದನೂ ದರ್ಶನ ಮಾಡ್ತಾರೆ, ಶಿಖರ ದರ್ಶನ ಮಾಡ್ತಾರೆ. ಅಂದ್ರೇನು, ಕೇದಾರಂ ಉದಕಂ ಪಿತ್ವ ಪುನರ್ಜನ್ಮನ ವಿದ್ಯತೆ. ನೀವು ಕೇದಾರನಾಥನ ಹೋಗಿ ಮುಟ್ಟ ದರ್ಶನ ಮಾಡಿದ್ರೆ ಇದ್ರೂ ಪರವಾಗಿಲ್ಲ, ಶಿಖರ ಮಾಡಿದ್ರೂ ಇದ್ರೂ ಪರವಾಗಿಲ್ಲ, ಕೇದಾರನಾಥಗೆ ಏನು ಉದಕ ಕುಂಡ ಇದೆ, ಉದಕ ಕುಂಡ ಅಂತಿದೆ, ಆ ಕುಂಡದಲ್ಲಿ ಆ ನೀರನ್ನು ಕುಡಿದ್ರೆ ಸಾಕು ಅವನಿಗೆ ಮೋಕ್ಷ ಪ್ರಾಪ್ತಿ ಆಗ್ತದೆ.
ಹ್ಞೂ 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 ಓಹೋ ಹೋ ಹೋ.
ಕೇದಾರಂ ಉದಕಂ ಪಿತ್ವ ಪುನರ್ಜನ್ಮನ ವಿದ್ಯತೆ ಹಿಂಗೆ.
ವಿಶೇಷ ವಿಶೇಷ.
ಹಾಗಾಗಿ ಆ ಕ್ಷೇತ್ರ ಮಹಿಮೆನೇ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಅಲ್ಲಿ ಕ್ಷೇತ್ರ ಪಾಲಕ ಕಾಲಭೈರವ ಅವನದೇ ಒಂದು ವಿಶೇಷ.
ಹಾಂ, ಏನು ವಿಶೇಷ ಭೈರವಂದು?
ಆ ಕ್ಷೇತ್ರವನ್ನು ರಕ್ಷಣೆ ಮಾಡ್ತಕ್ಕಂಥವನೇ ಅವನು. ಅಲ್ಲಿ ಕ್ಷೇತ್ರ ರಕ್ಷಕ ಅವರು, ಶಿವನ ಗಣಾಧೀಶ್ವರು.
ಹ್ಞೂ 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 ಹ್ಞೂ
6 ತಿಂಗಳು ಏನು ದೇವಸ್ಥಾನ ಬಂದ್ ಆಗ್ತದೆ, ನಾವು 6 ತಿಂಗಳು ಮಾನವರಿಂದ ಪೂಜೆ, 6 ತಿಂಗಳು ಗಣಾಧೀಶ್ವರಿಂದ ಪೂಜೆ.
ಹ್ಞೂ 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 ಹ್ಞೂ
ಈಗ ದೀಪಾವಳಿ ಪಾಡ್ಯಕ್ಕೆ ದೇವಸ್ಥಾನ ಬಂದ್ ಮಾಡ್ತೀವಿ.
ಒಂದು ಮಾತು.
ಅಕ್ಷಯ ತೃತೀಯ ಆದಮೇಲೆ ಅದು ಒಂದು ವಾರದಲ್ಲಿ ಒಂದು ಒಳ್ಳೆ ಮುಹೂರ್ತ ನೋಡಿ ದೇವಸ್ಥಾನ ಓಪನ್ ಮಾಡ್ತೀವಿ. ಇಲ್ಲಿಂದ ಮುಹೂರ್ತ ತೆಗೆದಾದ್ಮೇಲೆ ಇಲ್ಲಿ ಸಂಕಲ್ಪ, ಡೋಲಿ ತಗೊಂಡೋಗೋದು, 3 ದಿನ ಡೋಲಿ ಜೊತೆ ಹೋಗೋದು, 3 ದಿನ ಆಲ್ಟ್ ಇರುತ್ತೆ, ಒಂದಿನ ಗುಪ್ತಕಾಶಿ, ಪಾಟ, ಗೌರಿಕುಂಡ, ಕೇದಾರ್ನಾಥ, ಹಿಂಗೆ ಮತ್ತು ಡೋಲಿ ಮುಖಾಂತರನೇ ದೇವ್ರು ತಗೊಂಡು ಹೋಗ್ಬೇಕು, ನಡ್ಕೊಂಡೇ ತಗೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಏನಂದರೆ ಮಿಲಿಟ್ರಿ ವಾದ್ಯ, ಭಕ್ತರ ಜೊತೆ ಡೋಲಿ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಬಾಗಿಲು ತೆಗಿತೀವಿ, ಅಖಂಡ ಜ್ಯೋತಿ ದರ್ಶನ ಆಗ್ತದೆ.
ಹ್ಞೂ ಹ್ಞೂ ಏನು ವಿಶೇಷ ಅಖಂಡ ಜ್ಯೋತಿ?
ಅಖಂಡ ಜ್ಯೋತಿ ದರ್ಶನ ಆದಮೇಲೆ, ಅಖಂಡ ಜ್ಯೋತಿ ದರ್ಶನ ಅಂದರೆ ನಾವೇನು ಬಾಗಿಲು ಮುಚ್ಚೋ ಸಮಯದಲ್ಲಿ ಆ ಸಮಾಧಿ ಮಾಡ್ತೀವಿ.
ಹ್ಞೂ
ಸಮಾಧಿ ಅಂದರೆ ಯೋಗಾನಿದ್ರಾ ಅವಸ್ಥೆಗೆ ಇರುತ್ತೆ ಭಗವಂತನಿಗೆ.
ದೇವ್ರದ್ದು. ಹ್ಞೂ
ಅದಾದಮೇಲೆ ಅಖಂಡ ಜ್ಯೋತಿ ಹಚ್ಚಿ ದೇವಸ್ಥಾನ ಬಾಗಿಲು ಬಂದ್ ಮಾಡಿ ಬರ್ತೀವಲ್ಲ, ಆವಾಗ ಅಖಂಡ ಜ್ಯೋತಿ ಉರಿತಾನೆ ಇರ್ತದೆ.
ಹ್ಞೂ
ನೀವು ಬಾಗಿಲು ತೆಗೆಯೋ ಟೈಮ್ನ ನೋಡ್ಬೇಕು. ನೀವು ಯಾರಾದರೂ ಹೋದರೆ ಈಗ ಯಾರೋ ಒಂದು ಅರ್ಧ ಗಂಟೆ ಕೆಳಗೆ ಯಾರೋ ಪೂಜೆ ಮಾಡ್ಕೊಂಡು ಹೋಗಿದಾರೆ ಅನ್ನಂಗೆ ಇರ್ತದೆ ಒಳಗೆ ದೇವಸ್ಥಾನ, ಅಷ್ಟು ಸುಗಂಧವಾಗಿರ್ತದೆ.
ಹ್ಞೂ ಓಹೋ ಹೋ ಹೋ. ಹ್ಞೂ
ಈಗ ಯಾರೋ ಜಸ್ಟ್ ಪೂಜೆ ಮಾಡ್ಕೊಂಡು ಹೋಗಿದಾರೆ ಅನ್ನಂಗೆ ಇರ್ತದೆ.
ಫೈನ್.
ಎಷ್ಟೋ ಸಲ ನಾವು ಸನ್ನಿದೇವರು ನಮಗೆ ಹಣ್ಣು ಹೆಚ್ಚಿಕೊಟ್ಟಿದ್ದಾರೆ.
ಹ್ಞೂ
ಈ ವರ್ಷ ಇಟ್ಟದ್ದನ್ನು ಮುಂದೆ ನೆಕ್ಸ್ಟ್ ಬಾಗಿಲು ತೆಗೆದಾಗ ಆ ಸೇಬಣ್ಣಾಗಿರ್ಬೋದು, ತೆಂಗಿನಕಾಯಿ, ಸೇಬಣ್ಣು ಹೆಚ್ಚಿಕೊಟ್ಟಿದ್ದಾರೆ ಗುರುಗಳು ಎಷ್ಟೋ ಸಲ ನಮಗೆ.
ಹೌದು ಹೌದು ಹೌದು.
ಅಷ್ಟು ಸುಂದರವಾಗಿರ್ತಕ್ಕಂಥ ಭಗವಂತನ ಸೇವೆ ಅಲ್ಲಿ. ಅವಾಗ ಅದನ್ನು ನಾವೇನು ಮಾಡ್ತೀವಿ ಅಂದರೆ, 6 ತಿಂಗಳು ನಾವು ಪೂಜೆ ಮಾಡೋದು ಬಂದಾದಮೇಲೆ 6 ತಿಂಗಳೇನು ಬಂದಾಗಿರ್ತದೆ, ಆ ಟೈಮಲ್ಲಿ ಶಿವನ ಗಣಾಧೀಶ್ವರ ಭಗವಂತನ ಸೇವೆ ಮಾಡ್ತಾರೆ.
ಹ್ಞೂ ಹ್ಞೂ ಓಹೋ ಹೋ.
ವೀರಭದ್ರ, ನಂದಿ, ಭೃಂಗಿ, ಸ್ಕಂದ ಇವರೆಲ್ಲರೂ ಒಬ್ಬೊಬ್ಬರದ್ದು ಅವರ ಒಂದು ಕಾರ್ಯಕಲಾಪ.
ಹ್ಞೂ
ಒಬ್ರು ಏನು ಮಾಡೋ, ಮತ್ತೊಬ್ರು ಯಾರು ನೀರು ತರೋರು ಯಾರು, ಭಗವಂತನಿಗೆ ಅರ್ಚನೆ ಮಾಡೋರು ಯಾರು, ಒಬ್ಬರಿಗೆ ನೈವೇದ್ಯ ಮಾಡೋರು ಯಾರು, ಈ ಅವರು ಒಬ್ಬರು ಸೆಕ್ಯೂರಿಟಿ ಅಂದರೆ ಕಾಲಭೈರವ, ಅವನೇ ಎಲ್ಲರ ಕ್ಷೇತ್ರವನ್ನು ರಕ್ಷಣೆ ಮಾಡ್ತಕ್ಕಂಥ ಹೆಡ್ ಕಮಾಂಡೆಂಟ್ ಅವನು ಆ ಕ್ಷೇತ್ರ ಮಾಡ್ತಾನೆ.
ಹ್ಞೂ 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 ಕ್ಷೇತ್ರಪಾಲ. ಹ್ಞೂ ಹ್ಞೂ
ಆಮೇಲೆ ನಾವು ದೇವಸ್ಥಾನ ಬಾಗಿಲು ತೆಗೆದಾದ್ಮೇಲೆ ಎಲ್ಲಿ ತನಕ ಭೈರವನಾಥನ ಪೂಜೆ ಆಗಲ್ಲ ಅಲ್ಲಿ ತನಕ ಭಗವಂತನಿಗೂ ಸಹಿತ ನೈವೇದ್ಯ ಆಗಲ್ಲ, ಅಲಂಕಾರ ಆಗಲ್ಲ, ಭಗವಂತನಿಗೆ ಆರತಿ ಆಗಲ್ಲ.
ಹ್ಞೂ ಹ್ಞೂ
ಅದು ಕೇದಾರನಾಥ ನಿಯಮ.
ಯಾಕದು ನಿಯಮ?
ಅದು ಅಲ್ಲಿ ಒಂದು ಪರಂಪರೆ. ನಾವು ಬಾಗಿಲು ತೆಗೆದಾದ್ಮೇಲೆ ಆ ಭೈರವನಾಥನ ಪೂಜೆ ಮಾಡ್ಕೊಂಡೇ ಭಗವಂತನ ಪೂಜೆ ಪ್ರಾರಂಭ ಮಾಡಬೇಕು. ಭೈರವನಾಥನ ಪೂಜೆ ಮಾಡ್ಬೇಕಂದ್ರೆ ಶನಿವಾರ ಬರ್ಬೇಕಿಲ್ಲ, ಮಂಗಳವಾರ ಬರ್ಬೇಕು.
ಓ ಹೋ ಹೋ ಹೋ.
ನೀವು ಮುಹೂರ್ತ ಬಂತು, ಚಲೋ ದಿನ ಸಿಕ್ತು, ಇಲ್ಲಿಂದ ಬಿಟ್ವಿ ನಾವು. ಬುಧವಾರ ಹೋಗಿ ಮುಟ್ಟಿದ್ವಿ, ಗುರುವಾರ ಬಾಗಿಲು ತೆಗೆದ್ವಿ. ಶುಕ್ರವಾರ ಒಂದು ಗ್ಯಾಪ್ ಇರ್ತದೆ. ಗುರುವಾರ ಶುಕ್ರವಾರ 2 ದಿನ ನಾವು ಕಾಯ್ಬೇಕಲ್ಲಿ. ಅರ್ಚಕರು ಊಟ ಮಾಡಂಗಿಲ್ಲ, ಭಗವಂತನಿಗೂ ನೈವೇದ್ಯ ಇಲ್ಲ.
ಓ ಹೋ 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 ಹೋ.
ಆಮೇಲೆ ಶನಿವಾರ ಬಂದಾದ್ಮೇಲೆ ಅದು ಭೈರವನಾಥನ ಪೂಜೆ ಮಾಡ್ಕೊಂಡು ಅವನಿಗೆ ನೈವೇದ್ಯ ಮಾಡಿ, ಅದಾದಮೇಲೆ ಭಗವಂತನಿಗೆ ಅಭಿಷೇಕ ಮಾಡಿ ಭಗವಂತನಿಗೆ ಶ್ರೀ ಅಲಂಕಾರ ಆಗುತ್ತದೆ. ಅಲಂಕಾರ ಆದಮೇಲೆ ನೈವೇದ್ಯ ಅವತ್ತಾಗುತ್ತೆ. ಅವತ್ತು ಶಯನ ಆರತಿ ಪ್ರಾರಂಭ ಆಗ್ತದೆ. ಅಲ್ಲಿಯ ನಿಯಮ, ಎಲ್ಲಿ ತನಕ ಭೈರವಂತನ ಪೂಜೆ ಆಗಲ್ಲ ಅಲ್ಲಿ ತನಕ ನೀವೇನೇ ಮಾಡಿದ್ರು ಭಗವಂತನಿಗೆ ಅದು ಸಮರ್ಪಿತ ಆಗಲ್ಲ. ಅವನ ಪರ್ಮಿಷನ್ ತಗೊಂಡೇ ಅದೇ ನಡ್ಕೊಂಡು ಇವತ್ತಿಗೂ ನಡ್ಕೊಂಡು ಬಂದಿದೆ ಅದು.
ಅಲ್ಲಿಂದ ಇಲ್ಲಿವರೆಗೂ ಅದೇ ರೀತಿ ನಡ್ಕೊಂಡು ಬಂದಿದೆ.
ಅಲ್ಲಿ ನಿಯಮ, ಅವನ ಕ್ಷೇತ್ರ ರಕ್ಷಣೆ ಕ್ಷೇತ್ರ ಪಾಲಕನ ಪರ್ಮಿಷನ್ ತಗೊಂಡೆ ನೀವು ಏನೇ ಕಾರ್ಯಕ್ರಮ ಮಾಡಿದ್ರು ಅವನು ಪರ್ಮಿಷನ್ ತಗೊಳ್ಳೇಬೇಕು ನೀವು.
ಹ್ಮ್ ಹ್ಮ್ ಓಹೋ, ಮೊದಲ ಪೂಜೆ ಹಂಗಂದ್ರೆ ಭೈರವನಿಗೆ, ಆ ನಂತರದಲ್ಲಿ ಕೇದಾರನಾಥನ ಸಂಸ್ಕೃತಿಗಳು ಪ್ರಾರಂಭ ಆಗ್ತವೆ.
ಭೈರವನಾಥಂದು.
ಎಲ್ಲವರೆಗೂ ತಿಂಗಳು.
ಅಂದರೆ ಅಕ್ಷಯ ತೃತೀಯದಿಂದ ದೀಪಾವಳಿ ಪಾಡ್ಯ.
ಪಾಡ್ಯದವರೆಗೆ 6 ತಿಂಗಳು.
ಅದು ಖಂಡಿತ ಅದು 6 ತಿಂಗಳು ಯಾವುದೇ ಕಾರಣಕ್ಕೂ ನಿಲ್ಲುವಾಗಿಲ್ಲ ಅದು.
ಏನು ಅನ್ನ ಪರ್ವ ಏನೋ ಮಾಡ್ತಾರೆ ಅಂತ ಕೇಳಿದ್ವಿ, ಏನದು?
ಪ್ರತಿನಿತ್ಯ ಪೂಜೆ. ಅದು ಬತೂಜ್ ಅಂತ ಮಾಡ್ತಾರೆ ಭಗವಂತನಿಗೆ.
ಎಂಥದ್ದು?
ಬತೂಜ್ ಅಂತಾರೆ ಅದು.
ಬತೂಜ್.
ಇಲ್ಲಿ ಏನು ಇದು ಬರುತ್ತೆ, ನೂಲು ಹುಣ್ಣಿಮೆ ಬರುತ್ತಲ್ಲ, ನೂಲು ಹುಣ್ಣಿಮೆ ದಿನ ರಾತ್ರಿ ಬತೂಜ್ ಅಂತ ಮಾಡ್ತಾರೆ ಇಲ್ಲಿ.
ಹಾಂ ಹಾಂ ಹಾಂ
ಅಂದರೆ ಭಗವಂತನಿಗೆ ಅನ್ನದಿಂದ ಅಲಂಕಾರ ಮಾಡೋದು, ಅನ್ನಪೂರ್ಣ.
ಹ್ಮ್ ಹ್ಮ್
ಅಂದರೆ ಭಗವಂತನಿಗೆ ಅವತ್ತು ಅನ್ನದ ಪೂರ್ಣ ನೈವೇದ್ಯ ಮಾಡ್ತಕ್ಕಂಥದ್ದು. ಆಮೇಲೆ ಒಂದು ಇನ್ನೊಂದು ಹೇಳ್ತಾರೆ, ನೀಲಕಂಠ ಅವನು. ಆ ವಿಷವನ್ನು ತೆಗಿಲಿಕ್ಕೆ ಅನ್ನ ಪ್ರಸಾರ ಮಾಡಿ ಆ ಅನ್ನದಿಂದ ಆ ವಿಷವನ್ನು ಭಗವಂತನಿಂದ
ತೆಗಿತಾರೆ, ಬೇರ್ಪಡಿಸಿ.
ಬೇರ್ಪಡಿಸ್ಲಿಕ್ಕೆ ಅನ್ನಕೂಟ ಅಂತ ಮಾಡ್ತಾರೆ. ಅವತ್ತು ಅದು ನೂಲು ಹುಣ್ಣಿಮೆ ದಿನ ರಾತ್ರಿ ಅದೊಂದು ಇಲ್ಲಿ ಅದೊಂದು ಮೇಳ, ಅದು ಮೇಳ ಅಂದರೆ ಜಾತ್ರೆ ಟೈಪ್ ಮಾಡ್ತಾರೆ ಅದನ್ನು.
ನೂಲು ಹುಣ್ಣಿಮೆ ದಿವಸ.
ಅದೊಂದು ವಿಶೇಷ ಪೂಜೆ ಅದು.
ಓ ಹೋ ಹೋ.
ಅಂದರೆ ಅನ್ನದಿಂದನೇ ಅಲಂಕಾರ ಮಾಡೋದು ಅವತ್ತು ಪೂರ.
ಮಧ್ಯಮಹೇಶ್ವರ ಏನು
ತಡ್ತೀನಿ.
ಉತ್ತರಾಖಂಡದ ಕುಲದೈವ ಅಂತಾರಲ್ಲ, ಏನದು ವಿಶೇಷ?
ಅಂದರೆ ಇಲ್ಲಿ ಒಂದು ನಾಡ್ನುಡಿ ಇದೆ.
ಹ್ಮ್
ಕೇದಾರನಾಥ ಗಳಿಸ್ತಾನೆ, ಮಧ್ಯಮಹೇಶ್ವರ ಅದನ್ನು ಕಾಪಾಡ್ತಾನೆ ಅಂತ.
ಹ್ಮ್ ಓ ಹೋ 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 ಹೋ.
ಅಂದರೆ ಕೇದಾರನಾಥನ ಯಾವ ಬರೀ ಗಳಿಸೋದಷ್ಟೇ ಕೆಲಸ, ಅವನಿಗೆ ಅದು ಬಳಸೋದು ಗೊತ್ತಿಲ್ಲ, ಆಮೇಲೆ ಅದನ್ನು ಸಂರಕ್ಷಣೆ ಮಾಡೋದು ಗೊತ್ತಿಲ್ಲ ಅಂತ ಇಲ್ಲಿ ಜನ ಒಂದು ನಾಡ್ನುಡಿ ಅದು, ಲೋಕರೂಢಿ.
ಹ್ಮ್ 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 ಹ್ಮ್. ನಾನು ನೋಡಿ ನಂಬಿಕೆ.
ಅಂದರೆ ನಾವು ಕೇದಾರನಾಥ ಗಳಿಸ್ತಾನೆ, ಮಧ್ಯಮಹೇಶ್ವರ ಕಾಪಾಡ್ತಾನೆ ಅಂತ ಹಿಂಗೆ.
ಹ್ಮ್ ಹ್ಮ್.
ಹಾಗಾಗಿ ಯಾವುದೇ ನ್ಯಾಯ ನಿರ್ಣಯ ದೇವತಾ ಅಂದರೆ ಮಧ್ಯಮಹೇಶ್ವರ.
ಓ, ಹೆಂಗೆ ಒಂದು?
ಇಲ್ಲಿ ಯಾವುದೇ ಮತ್ಲಬ್ ಇದು ಸಂಸಾರ ಜೀವನ, ಯಾರ್ದು ಏನೋ ಗಲಾಟೆ ಇರ್ತದೆ, ಅಣ್ಣ ತಮ್ಮಂದ್ರ ಜಮೀನು ನಿರ್ಣಯ ಮಾಡ್ಕೊಳ್ಳೋದಿರ್ತದೆ, ಆಮೇಲೆ ಯಾರಿಗೂ ಏನು ಹಿಂದೇನೋ ದೋಷ ಆಗಿರ್ತದೆ, ಆ ದೋಷದ ನಿವಾರಣೆ ಆಗಬೇಕಾಗಿದೆ, ಯಾರಿಗೂ ಸಂತಾನ ಭಾಗ್ಯ ಇರೋದಿಲ್ಲ, ಯಾವುದೋ ದೋಷ ಇರ್ತದೆ ಅವನು.
ಹ್ಞೂ ಹ್ಞೂ ಹ್ಞೂ
ಇಂಥವನ್ನೆಲ್ಲ ಅವ್ರು ಅಂದ್ರೆ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಏನು ಫಲ ಕೊಡ್ಬೇಕಂತ ನಿರ್ಣಯ ಏನು ಮಾಡ್ತಕ್ಕಂಥವನಿದೆ ಅದು ಮಧ್ಯಮೇಶ್ವರ.
ಮಧುಮೇಶ್.
ಹಾಂ, ಹಾಗೆ ಮತ್ತೆ ಅದು ನಿರ್ಣಯ ಅಂದ್ರೆ ಹಂಗೆ ಇರಲ್ಲ. ನಿರ್ಣಯ ಒಂದ್ಸಲ ನಿರ್ಣಯ ಅದು ಡಿಸಿಷನ್ ಆಯಿತು, ಜಡ್ಜ್ಮೆಂಟ್ ಆಯಿತು ಅಂದ್ರೆ ಕ್ಲೋಸ್ ಅದು ಅಷ್ಟಕ್ಕೆ.
ಹ್ಞೂ
ಮತ್ತು ಅದ್ರ ಮೇಲೆ ಯಾರು ಅಪೀಲ್ ಹೋಗಂಗಿಲ್ಲ, ಹೋಗಂಗೆ ಇಲ್ಲ, ಅದು ಹೋದ್ರೆ ಆಗೋದೂ ಇಲ್ಲ.
ಓ, ಅಪೀಲ್ ಹೋಗಂಗಿಲ್ಲ. ಓ ಹೋ ಹೋ ಹೋ,
ಆ ಥರ ಇರ್ತಕ್ಕಂಥ ಕ್ಷೇತ್ರ ಅದು ಮಧ್ಯಮಹೇಶ್ವರ.
ವಿಶಿಷ್ಟ. ಹ್ಞೂ
ಯಾರು ಮಧ್ಯಮಹೇಶ್ವರನಲ್ಲಿ ಯಾರು ಬೇಡ್ಕೊಳ್ತಾರೆ, ನಂದು ಇದೇನು ಹರಕೆ ಆಗ್ಬೇಕಾಗಿದೆ, ಇದು ಪೂರ್ಣ ಆಗ್ಬೇಕಂತಾಗಿದೆ, ನಮ್ದು ಇದು ಅಣ್ಣ ತಮ್ಮಂದಿರು ಜಮೀನು ಅಂದರೆ ಹಂಚ್ಕೋಬೇಕಾಗಿದೆ, ನೀನೇ ಬಂದು ಹಂಚ್ಕೊಡಪ್ಪ ಅಂತ ಯಾರಿಗೂ ಅಂದ್ರೇನು ಜಾಸ್ತಿ ಕಡಿಮೆ ಆಗಿರ್ಬಾರ್ದು, ಯಾರಿಗೂ ಒಳ್ಳೇದು ಕೆಟ್ಟದು ಅನ್ನೋ ಉಳ್ಕೊಂಡಾಗಿರ್ಬಾರ್ದು.
ಹ್ಞೂ ಹಂಚ್ಕೊಳ್ಬೇಕಾಗಿದೆ.
ಅವನೇನು ಗೆರಿ ಕೊರಿತಾನೆ ಅಂದರೆ ಡೋಲಿ ತಗೊಂಬರ್ಬೇಕಾದ್ರೆ ಯಾರು ಹಿಂಗೆ ಅಲ್ಲಿ ಡೋಲಿ ಹತ್ರ ಬಂದು ಹಿಂಗೆ ಹರಕೆ ಮಾಡ್ಕೊಂಡ್ರೆ ಅದು ಮೌನವಾಗಿ ಹರಕೆ ಮಾಡ್ಕೊಳ್ಳೋದು, ಮತ್ತೆ ಯಾರು ಬಾಯಿ ಬಿಟ್ಟು ಹೇಳೋ ಆಗಿಲ್ಲ, ಮೌನವಾಗಿ ಹರಕೆ ಮಾಡ್ಕೊಳ್ತಾರೆ ಅವ್ರಿಬ್ರು ಬಂದು ನಿಂತ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಹಿಂಗೆ ನಿಂತ್ಕೊಂಡು, ನೋಡಪ್ಪ ಈ ಜಮೀನು ಐತಿ, ಇದನ್ನು ನೀನು ಭಾಗ ಮಾಡಿಕೊಡು ನಮಗೆ.
ಹ್ಞೂ
ಆ ಭಗವಂತ ತನ್ನಷ್ಟೇ ತಾನೇ ಆ ಡೋಲಿ ತಗೊಂಡೋಗಿ ಒಂದು ಅಲ್ಲಿಂದ ಛತ್ರಿಯಿಂದ ಹಿಂಗೆ ಗೆರಿ ಕೊರ್ದ ಅಂದರೆ ಒಬ್ಬನ ಕರ್ಕೊಂಡು ಅಲ್ಲಿ ನಿಲ್ಲಿಸ್ತೈತಿ, ಮತ್ತೊಬ್ಬನ ಕರ್ಕೊಂಡೋಗಿ ಯಾವ ಜಾಗಕ್ಕೆ ನಿಲ್ಲಿಸ್ಬೇಕು ನಿಲ್ಲಿಸಿದ್ರೆ ಅಲ್ಲಿ ಕ್ಲೋಸ್ ಅದು.
ಹ್ಞೂ ಓ ಹೋ ಹೋ
ನೀನು ಇದನ್ನೇ ತಗೋಬೇಕು, ನೀನು ಇದನ್ನೇ ತಗೋಬೇಕು. ಆಮೇಲೆ ಬಂದು ಈ ಚೊಲೆ ಐತಿ ಕೆಟ್ಟೈತೆ ಅಂದ್ರೆ ನಡೆಯಂಗಿಲ್ಲ ಅದು.
ಹ್ಞೂ
ನೀನು ಅದಕ್ಕೆ ಏನಾರು ಹಂಗೆ ಡಿಫ್ರೆನ್ಸ್ ಮಾಡ್ಕೊಂಡ್ರೆ ಆ ಜಮೀನು ನೀವು ಏನು ಮಾಡಿದ್ರು ಆಗಲ್ಲ.
ಓ ಹೋ ಹೋ ಹ್ಞೂ
ಮನೆ ಕಟ್ಟಿದ ಮನೆಯೂ ಇರಲ್ಲ, ನೀವು ಯಾವ ಬೆಳೆ ಬೆಳೆದ್ರು ಬೆಳೆನೂ ಆಗಲ್ಲ ಅಂತ ಇವತ್ತಿಗೂ ನಿರ್ಣಯಗಳು ಇದ್ದಾವೆ.
ಇವತ್ತಿಗೂ ಅದು ನಡೆದಿದೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾವ್ದಾದ್ರು ವಸ್ತುಗಳು ಕಳ್ಕೊಂಡಾಗ ಮತ್ತೊಂದು, ಆಮೇಲೆ ಸಂತಾನ ಭಾಗ್ಯಕ್ಕಂತೂ ನೀವು ಅದು ಹೇಳೋ ಹಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ಎಷ್ಟೋ ಸಲ ನನ್ನ ಸೇವೆಯಲ್ಲೇ ಈ ಸಲ ಮಾಡಿಸಿದ ಮುಂದಿನ ಸಲ ಮಕ್ಕಳು ಕರ್ಕೊಂಬಂದಿರೋ ನಿರ್ದೇಶನಗಳಿದ್ದಾವೆ.
ಓ ಹೋ ಹೋ ಹೋ
ಈ ಸಲ ಬರೀ ಸಂಕಲ್ಪ ಮಾಡಿ ಇಲ್ಲೇ ಇನ್ನು ಈ ಒಂದು ಹೋದ ವರ್ಷ ನಾನು ಇದ್ದಲ್ಲ, ಹೋದ ವರ್ಷ ಸಂಕಲ್ಪ ಮಾಡಿಸೋರು ಈಗ ಅವ್ರು 3-4 ಜನ ಮುಂದಿನ ವರ್ಷ ಮಕ್ಕಳು ಕರ್ಕೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ನಮ್ಮ ಎದುರಿಗಿರ್ತಾರೆ ಇಲ್ಲೇ ಇದೇ ಊರಲ್ಲೇ ಬಂದಿರ್ತಾರೆ.
ಹ್ಞೂ
ಮಧುಮೇಶ್ವರಕ್ಕೆ ಬಂದು ಅಲ್ಲಿದು ನಿಯಮ ಇದೆ, ಬೆಳಗ್ಗೆ ಅದು ಅವರು ತಿಂಗಳ ಅವೆಲ್ಲ ನೋಡ್ಕೊಂಡು ಬರ್ಬೇಕು ಹೆಣ್ಮಗಳು.
ಹ್ಞೂ ಹ್ಞೂ
ಅದಾದಮೇಲೆ ಬಂದು ಬೆಳಗ್ಗೆ ಮಧ್ಯಾಹ್ನ 12 ಗಂಟೆವರೆಗೂ ಉಪವಾಸ ಇರಬೇಕು, ಅಭಿಷೇಕದಲ್ಲಿ ಭಾಗವಹಿಸ್ಬೇಕು, ಬೆಳಗ್ಗೆ ಬಾಲಭೋಗದಲ್ಲಿ ಅಲ್ಲಿ ಭಾಗವಹಿಸ್ಬೇಕು. ಅಭಿಷೇಕ ಮಾಡಿಸಿ ಅಭಿಷೇಕ ಆದಮೇಲೆ ದೇವರಿಗೆ ಅಲಂಕಾರ ಆಗಿ ದೇವರಿಗೆ ನೈವೇದ್ಯ ನಿವೇದನೆ ಆದಮೇಲೆ ಅಲ್ಲಿ ಹೊರಗಡೆ ಇರ್ತಕ್ಕಂಥ ಒಂದು ಅಷ್ಟಧಾತು ನಂದಿ ಇದೆ. ಆ ನಂದಿನ ಹೆಣ್ಣು ಮಗಳು ತಲೆ ಮೇಲೆ ಹೊತ್ಕೋಬೇಕು. ಸಂಕಲ್ಪ ಪೂಜೆ ಅದೆಲ್ಲ ಮಾಡಿಸಾದ್ಮೇಲೆ ಅವ್ರು ಏನು ಅವ್ರ ಸಂಕಲ್ಪ ಇರ್ತದೆ, ಆ ಸಂಕಲ್ಪ ಮುಖಾಂತರನೇ ಅಲ್ಲಿ ಹೇಳ್ಕೋಬೇಕು ನಂದಿ ಹತ್ರ.
ಹ್ಞೂ
ಅದನ್ನು ಶಿರದ ಮೇಲೆ ಇಟ್ಕೊಂಡು ಹೆಣ್ಣುಮಗಳು ದೇವಸ್ಥಾನ ಪರಿಕ್ರಮ ಮಾಡಬೇಕು.
ಓಹೋ
ಪತಿ ಅಂತವನು ಅವನೇನು ಮಾಡ್ಬೇಕು ಅಂದರೆ ಗೋಧಿ ಇರುತ್ತಲ್ಲ, ಜವೆ ಗೋಧಿ, ಸಿಪ್ಪಿ ಇರ್ತಕ್ಕಂಥ ಗೋಧಿನ ನೆಲ ಮೇಲೆ ಹಾಕ್ತಾ ಹೋಗ್ಬೇಕು, ಬೀಜ ಹಾಕ್ತಾ ಹೋಗ್ಬೇಕು.
ಹ್ಞೂ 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 ಹ್ಞೂ
ಅವಳು ಹೆಣ್ಮಗಳು ಎಷ್ಟು ಪರಿಕ್ರಮ ಮಾಡ್ಲಿಕ್ಕೆ ಸಾಧ್ಯನೋ ಅಷ್ಟು ಪರಿಕ್ರಮ ಮಾಡ್ಬೇಕು.
ಹ್ಞೂ ಹ್ಞೂ
ಅಂದರೆ ನಾವು ಗೊತ್ತಾಗ್ತದೆ ಆ ಹೆಣ್ಮಗ್ 5ರಿಂದ 6 ಇಲ್ಲ 5 ಮಾಡ್ಬೋದು, 9 ಮಾಡ್ಬೋದು, 11 ಮಾಡ್ಬೋದು.
ಹ್ಞೂ ಹ್ಞೂ
5 ಮಾಡೋಷ್ಟೊತ್ತಿಗೆ ಸಾಕಾಯಿತು ಅಂದರೆ ಆ ಯಮ್ಮ ನೆಕ್ಸ್ಟ್ ವರ್ಷ
ಫಲ ಗ್ಯಾರಂಟಿ.
ಮಗು ಕರ್ಕೊಂಡೇ ಬರ್ತಾರೆ ಅಂತ ಮಗುನ. ಅಂದರೆ 9 ಮಾಡಿದ್ಲು ಅಂದರೆ 2 ವರ್ಷ ಟೈಮ್ ತಗೊಳುತ್ತೆ ಅಂತ ಅರ್ಥ.
ಹ್ಞೂ ಹ್ಞೂ
11 ಮಾಡಿದ್ರೆ 3 ವರ್ಷ ಆದ್ಮೇಲೆ ಬರ್ತಾರೆ ಅಂತ.
ಓ, ಹಿಂಗೆ.
ಹಿಂಗೆ ಅಲ್ಲೇನೆ ಡಿಕ್ಲೇರ್ ಆಗುತ್ತೆ ಅದು.
ಓ.
ನಾವು ಯಾರು ಹೇಳಲ್ಲ, ನೀವು ಇಷ್ಟು ಮಾಡ್ರಿ ನೀವು ಇಷ್ಟು ಮಾಡ್ರಿ ಅಂತ ನಾವು ಹೇಳಲ್ಲ.
ಆತ ಎಷ್ಟು ಮಾಡಿಸ್ಕೊಳ್ಳೋ ಶಕ್ತಿ ಐತಾ
ಅವ್ರು ಕೇಳ್ತೀವಿ ಅಷ್ಟೇ, ಆಗುತ್ತೆ ನಮ್ಮ ನಿನ್ನ ಕೈಯಲ್ಲಿ ಇನ್ನೊಂದು ರೌಂಡ್ ಮಾಡ್ತೀಯಾ, ಮಾಡ್ತೀನಿ ಅಂದರೆ ಮಾಡು ಅಂತೀವಿ.
ಹ್ಞೂ ಅದೇ.
ಇಲ್ಲ ನನಗೆ ಆಗ್ತಾ ಇಲ್ಲ, ವಜ್ಜೆ ಆಗಿದೆ ಅಂತ. ಆಮೇಲೆ ವಜ್ಜೆ ಆಗಿದೆ ಅಂದರೆ ಅವ್ರು ನಡೆಯೋದು ಇದರಲ್ಲೇ ಗೊತ್ತಾಗುತ್ತೆ, ಈ ಅಮ್ಮ ಕೈಯಲ್ಲಿ ಆಗಲ್ಲ, ಸಾಕು ನಿಲ್ಲಿಸ್ರಪ್ಪ ಅಂತ ಹೇಳ್ತೀವಿ.
ಓ ಹೋ.
ಆ ಥರ ಅಲ್ಲಿ ಭಗವಂತನ ನಿರ್ಣಯಗಳು. ಆಮೇಲೆ ಭಗವಂತನ ದರ್ಶನ ಮಾಡೋದೇ ಒಂದು ಸೌಭಾಗ್ಯ.
ಸೌಭಾಗ್ಯ.
ಅಲ್ಲಿ ಹೋಗಿ ಆ ಭಗವಂತನ ಸೇವೆ ಮಾಡೋದೇನಿರ್ತದಲ್ಲ, ಅದು ಒಂದು ಬಹಳ ವಿಶೇಷವಾಗಿರುತ್ತೆ. ಆ ಲೋಕನೇ ಬೇರೆ ಅದು. ಸಾಕ್ಷಾತ್ ಕೈಲಾಸನೇ ಅದು.
ಕೈಲಾಸ.
ಕೈಲಾಸ ಅಂದರೆ ನಾವೆಲ್ಲ ಏನು ಪಿಕ್ಚರ್ಗಳ ನೋಡ್ತೀವಿ, ಹಿಂಗೆ ಒಬ್ಬೊಬ್ಬ ಭಗವಂತನ ನಾಟ್ಯ ಮಾಡೋದು, ಅವೆಲ್ಲ ನೀವು ಸಾಕ್ಷಾತ್ ಅಲ್ಲೇ ನೋಡ್ಬೋದು.
ನೋಡ್ಬೋದು ಇವತ್ತಿಗೂ ಅದು.
ಆಮೇಲೆ ಅಷ್ಟು ಎತ್ತರದ ಮನುಷ್ಯ ಹೋಗೋದೇ ಕಷ್ಟ.
ಎಷ್ಟು ವರ್ಷ ಆಯ್ತು ರೀ ನೀವು ಇಲ್ಲಿ ಬಂದು ಸೇವೆಗಾಗಿ ಬಂದು?
ನಾನು ಬಂದು 22ನೇ ವರ್ಷ.
22ನೇ ವರ್ಷ.
ಈಗ 4 ದೇವಸ್ಥಾನಕ್ಕೆ ಹೋದ್ರೆ ಇದು 5ನೇ ಟ್ರಿಪ್ ನಾನು ಹೋಗ್ತಾ ಇರೋದು.
ಓ ಹೋ.
5ನೇ ಟ್ರಿಪ್. ಮಧುಮೇಶ್ವರ 5 ಆಯ್ತು, ಈಗ ಹೋದರೆ ನೆಕ್ಸ್ಟ್ ಕೇದಾರ್ನಾಥ್ಗೆ 5ನೇ.
ದಕ್ಷಿಣ ಭಾರತದವ್ರು ಎಷ್ಟು ಜನ ಇಲ್ಲಿ ಬಂದಿರ್ತಾರೆ?
ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನ ಬರ್ತಾರೆ, ದರ್ಶನ ಮಾಡ್ಕೊಳ್ತಾರೆ, ಬಂದು ಜೀವನ ಪಾವನ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಕರ್ನಾಟಕದವ್ರು ಅಂತಲ್ಲ, ಎಲ್ಲ ಕಡೆಯಿಂದನೂ ಬರ್ತಾರೆ, ಎಲ್ಲ ದೇಶಾದ್ಯಂತ ಜನಗಳು ಬರ್ತಾರೆ, ಎಲ್ಲ ರಾಜ್ಯದವರು ಬರ್ತಾರೆ, ಎಲ್ಲ ರಾಜ್ಯದವರು ಬರ್ತಾರೆ. ಇದಕ್ಕೆ ಯಾರು ಅಂತ ಸೀಮಿತ ಇಲ್ಲ, ಎಲ್ಲ ರಾಜ್ಯದವರು ಸಹಿತ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಭಗವಂತನ ದರ್ಶನನೇ ಸೌಭಾಗ್ಯ ಇದು. ಪೂರ್ವಜನ್ಮ ಸುಕೃತ ಇದ್ದಾಗಲೇ ಮಾತ್ರ ಇಲ್ಲಿ ಬರ್ಲಿಕ್ಕೆ ಸಾಧ್ಯ. ಅನ್ಯಥಾ ಇಲ್ಲಿ ಇಂಥ ಭೌಗೋಳಿಕ ವ್ಯವಸ್ಥೆ ಒಳಗೆ ಬಂದು ಭಗವಂತನ ದರ್ಶನ ಮಾಡೋದು ಅಂದರೆ ಇದು ಸಾಮಾನ್ಯ ಮಾತು. ಯಾರಿಗೆ ಭಗವಂತನ ಕೃಪೆ, ಯಾರಿಗೆ ದೃಢವಾದ ಸಂಕಲ್ಪ ಇರ್ತದೆ, ಕೇದಾರನಾಥನ ದರ್ಶನ ಮಾಡಲೇಬೇಕು. ಆಮೇಲೆ ಪಂಚಕೇದಾರಗಳು ಮಾಡುವಂಥ ಈಗೀಗ ಒಂದು ಈಗ 4-5 ವರ್ಷದಿಂದ ಭಾಳ ಜನ ಪಂಚಕೇದಾರಗಳು ಮಾಡ್ತಾಯಿದ್ದಾರೆ. ಮೊದಲೆಲ್ಲ ಪಂಚಕೇದಾರಗಳು ಅಂತಲೇ ಗೊತ್ತೇ ಇರಲಿಲ್ಲ.
ಗೊತ್ತೇ ಇಲ್ಲ.
ಈಗ ಒಂದು 5ರಿಂದ 10 ವರ್ಷದ ಒಳಗೇನೆ, ಭಾಳ ಅಂದರೆ ಈಗ ಒಂದು 5 ವರ್ಷದ ಒಳಗೆ ಈಗ ಪಂಚಕೇದಾರಗಳು ಯಾತ್ರೆ ಮಾಡುವಂಥ ಯಾತ್ರಾರ್ಥಿಗಳು ಭಾಳ ಆಗಿದ್ದಾರೆ. ಯಾಕಂದರೆ ಇಲ್ಲಿ ಅವು ಸಾಮಾನ್ಯವಾಗಿ ಪಂಚಕೇದಾರ ಮಾಡೋದಂದರೆ ಕಷ್ಟ.
ಕಷ್ಟ.
ಯಾಕಂದರೆ ಇವೆಲ್ಲ ಕಠಿಣವಾದ ರಸ್ತೆಗಳಲ್ಲಿ ಇದ್ದಾವೆ. ಮಧ್ಯಮೇಶ್ವರಕ್ಕೆ ಹೋಗ್ಬೇಕಾದ್ರೆ ನೀವು 18ರಿಂದ 19 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ತುಂಗನಾಥ್ಗೆ ಹೋಗ್ಬೇಕಂದ್ರೆ 4 ಕಿಲೋಮೀಟ್ರು. ಆಮೇಲೆ ರುದ್ರನಾಥ್ಗೆ ಹೋಗ್ಬೇಕಂದ್ರೆ 22 ಕಿಲೋಮೀಟ್ರು. ಕಲ್ಪೇಶ್ವರಕ್ಕಂತೂ ಈಗಂತೂ ರೋಡ್ ಹೋಗಿದೆ, ಇನ್ನು 1 ಕಿಲೋಮೀಟರ್ನ ಉಳ್ಕೊಂಡಿದೆ ಅಂತಾರೆ. ಕೇದಾರ್ನಾಥ್ಗೆ ಹೋಗ್ಬೇಕಾದ್ರೆ ನೀವು 18-20 ಕಿಲೋಮೀಟರ್ ನಡ್ಕೊಂಡೇ ಹೋಗ್ಬೇಕು. ಇಲ್ಲಿ ಸ್ವಲ್ಪ ವ್ಯವಸ್ಥೆಗಳು ಬೇರೆ ಬೇರೆ ಇದಾವೆ. ಡೋಲಿಗೆ ಹೋಗ್ಬೋದು, ಕುದುರೆಗೆ ಹೋಗ್ಬೋದು, ಬೇಡ ಅಂದರೆ ನೀವು ಭಾಳ ಅಂದರೆ ಹೆಲಿಕಾಪ್ಟ್ರಲ್ಲಿ ಹೋಗ್ಬೋದು. ಆದರೆ ಇನ್ನು ಅನ್ಯ 4 4 ಕ್ಷೇತ್ರಗಳಿದ್ದಾವೆ, ಅಲ್ಲಿ ಮಾತ್ರ ನೀವು ನಡ್ಕೊಂಡು ಹೋಗ್ಬೋದು, ಕುದುರೆ ಮೇಲೆ ಹೋಗ್ಬೋದು, ಇನ್ನು ಬೇರೆ ವ್ಯವಸ್ಥೆಗಳಿಲ್ಲ. ಆದರೆ ಭಾಳ ಸೌಂದರ್ಯಮಯವಾಗಿರ್ತಕ್ಕಂಥ ಕ್ಷೇತ್ರಗಳಂದರೆ ಪಂಚಕೇದಾರಗಳು. ಸಾಕ್ಷಾತ್ ಭೂಕೈಲಾಸ ಅಂದರೆ ಪಂಚಕೇದಾರಗಳು. ಯಾರು ಪಂಚಕೇದಾರಗಳು ಯಾತ್ರೆ ಮಾಡ್ತಾರೆ ಅವನಿಗೆ ಶಿವಮಯ ಪ್ರಾಪ್ತಿ ಆಗ್ತದೆ, ಶಿವ ಸಾನ್ನಿಧ್ಯ ಪ್ರಾಪ್ತಿ ಆಗ್ತದೆ. ಭಗವಂತ ತನ್ನಷ್ಟು ತಾನೇ ತನ್ನ ಹತ್ರಕ್ಕೆ ಇಟ್ಕೊತಾನಂತ ಭಗವಂತ.
ನರಮಾನವನ್ನು. ಹಾಗಾಗಿನೇ ಪಂಚಕೇದಾರ ಯಾತ್ರೆ ಈಗೀಗ ಜೋರು ನಡೆದಿದೆ, ಜನ ಮಾಡ್ತಿದ್ದಾರೆ ಜನ.
ಧನ್ಯವಾದ ಗುರುಗಳೇ, ಭಾಳಷ್ಟು ಮಾಹಿತಿಯನ್ನು.
ಹಾಗೆ ಒಳ್ಳೆಯದಾಗಲಿ.
ಅಲ್ಲ ಗುರುಗಳೇ.